ಕತ್ರಗುಪ್ಪೆ ಅಂತ ಸಿನಿಮಾ ಮಾಡ್ತಿದ್ದೀನಿ. ನಮ್ಮನೆ ಮಂಜುನಾಥ್ ಶರ್ಮಾ ಡೈರೆಕ್ಟ್ರು. ಏ ತುಂಬಾ ಒಳ್ಳೆ ಹುಡುಗ. ಹಾ, ಆಮೇಲೆ ಮಾಡ್ರಿ.
ನಿಮ್ ಕತ್ರಿಗುಪ್ಪೆ ನಂಗಿಷ್ಟ ಆಗ್ಲಿಲ್ಲ.
ರೇ, ಕತ್ರಗುಪ್ಪೆ ಮಾಡಿ ಅಂದ್ರೆ ಗೊರಗುಂಟೆ ಪಾಳ್ಯ ಮಾಡ್ರಿ. ಸ್ಕ್ರಿಪ್ಟ್ ಹಾಕ್ರಿ ಬಿಸಾಕ್ತೀರಾ? ಸರಸ್ವತಿ ಕಣ್ರಿ ಇದು, ನೋವಾಗಲ್ವಾ? ವೀಣೆಗಿಣೆ ಮುರುಗಿದು ಹೋಗ್ಬಿಟ್ರೆ?
ಮಿಸ್ಟರ್ ಪ್ರಭು,
ಓ, ನಾನ್ ಪ್ರೊಡ್ಯೂಸ್ ಮಾಡಿದ್ ನಿಮ್ ಫಸ್ಟ್ ಪಿಕ್ಚರ್ ಇಟ್ಟ ಹಾಕಿನ ಮುಂಚೆ ನೀವು ನನ್ನ ಪ್ರೊಫೆಸರ್ ಪ್ರೊಫೆಸರ್ ಅಂತ ಕರಿತಿದ್ರಿ. ಬಿಡಿ, ಸುರುಗೆ ಒಂದೆಡೆ ಬಿಚ್ತೀರಾ, ಇಟ್ಟಾದ್ಮೇಲೆ ಹತ್ತೆಡೆ ಬಿಚ್ಬಿಡ್ತೀರಾ ಹಿಂಗೆ.
ನೀವು ಜಗಳ ಮಾಡಕ್ ಕರ್ದಿದ್ದೀರೋ, ಸಿನಿಮಾ ಬಗ್ಗೆ ಡಿಸ್ಕಷನ್ ಮಾಡಕ್ ಕರ್ದಿದ್ದೀರೋ? ನಾ ತುಂಬಾ ಬ್ಯುಸಿ ಇದ್ದೀನ್ರಿ.
ಸಾರಿ ಅಪ್ಪ, ವಯಸ್ಸಾಗ್ಬಿಡ್ತು. 3 ವರ್ಷದಿಂದ ಅವಕಾಶಕ್ಕೋಸ್ಕರ ನನ್ ಸುತ್ತ ಪ್ರದಕ್ಷಿಣೆ ಹಾಕೊಂಡು ಇಲ್ಲೇ ಓಡಾಡ್ತಿದ್ರಲ್ಲ, ನನ್ಗೆ ಅದೇ ನೆನಪು.
ಮಿಸ್ಟರ್ ಪ್ರಭು,
ಆ ಕೂತ್ಕೊಳ್ರೆ, ಕಾಪಿ ಗೀಪಿ ಕುಡ್ಕೊಂಡು ಹೋಗಿರಂತೆ, ಕೂತ್ಕೊಳ್ರಿ. ವಿದ್ಯಾವಂತರಿಗೆ ವಿನಯ ಶ್ರದ್ಧೆ ಶೋಭೆ ನೀಡುತ್ತೆ, ಗೂಬೆ ಕೂರ್ಸಲ್ಲ.
ಸಿನಿಮಾದ ಟೆಕ್ಸ್ಚರ್ ನನಗಿಷ್ಟ ಆಗ್ಲಿಲ್ಲ. ಸ್ವಲ್ಪ ಚೇಂಜಸ್ ಮಾಡಿದ್ರೆ ವರ್ಕ್ ಆಗ್ಬೋದೇನೋ.
ಸಿನಿಮಾ ಬಜೆಟ್ ಎಷ್ಟು?
15 ಕೋಟಿ.
15 ವರ್ಷದಿಂದ ಇಡೀ ಕತ್ರಗುಪ್ಪೆ ರೇಟ್ ಎಷ್ಟು ಇರ್ಲಿಲ್ವಲ್ರಿ?
ನಿಮ್ಮಿಷ್ಟ. ನಾನು ಸಣ್ಣ ಫಿಲಮ್ ಎಲ್ಲ ಮಾಡಲ್ಲ.
ಸಣ್ಣ ಪುಟ್ಕೋಸಿ ಕಟ್ಕೊಂಡ್ಮೇಲೆ ಪ್ಯಾಂಟು ಜೀನ್ಸು ಕಾಡ್ರೆಲ್ಲ ಹಾಕೊಳ್ಳೋದು.
ಹಲೋ, ಸಿನಿಮಾದಲ್ಲಿ ನಾವ್ ಏನಾಗಿದ್ವಿ ಹಿಂದೆ ಅನ್ನೋದು ಮುಖ್ಯ ಅಲ್ಲ, ಈಗೇನಾಗಿದ್ವಿ ಅನ್ನೋದು ಮಾತ್ರ ಮುಖ್ಯ. ಹಾ,
ಕಡೆ ಪಕ್ಷ ಗಜನಿಗೆ ಅವಾಗವಾಗ ವಿಚಾರಗಳು ಮನುಷ್ಯರು ನೆನ್ಪಾಗ್ತಿದ್ರು. ನೀವು ಬಿಡಿಯಪ್ಪ, ತೆಂಗಿನ ಮರದ ಮೇಲೆ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಕಟ್ಕೊಂಡ್ಬಿಟ್ಟಿದ್ದೀರಾ. ನಾನ್ ತಪ್ಪು ಮಾಡ್ಬಿಟ್ಟೆ ಕಣ್ರಿ, ನಿಮಗೆ ಸ್ಕ್ರಿಪ್ಟ್ ಕಳಿಸ್ಬಾರ್ದಾಗಿತ್ತು. ನೀವು 4 ಸತಿ ಫೋನ್ ಕಟ್ ಮಾಡಿದಾಗ ನಾನು ಸುಮ್ಮನೆ ಬಿಡ್ಬೇಕಾಯ್ತು. ಹಾ, ಒಂದ್ ತಿಳ್ಕೊಳ್ಳಿ, ಪ್ರೊಡ್ಯೂಸರ್ ದುಡ್ಡು ಹಾಕಿದ್ರೇನೆ ಸಿನಿಮಾ ಸ್ಟಾರು ಡೈರೆಕ್ಟ್ರು, ಅವನ ಅನ್ನದಾತ ಅವನು.
ಏ ಬಿಡ್ರಿ, ಅಕ್ಕಿ ಇದ್ರೆ ಕುಕ್ಕರ್ ಇಲ್ದಿದ್ರು ಅನ್ನ ಬೇಯಿಸ್ಬೋದು. ಟ್ಯಾಲೆಂಟ್ ಇದ್ರೆ 100 ಜನ ಪ್ರೊಡ್ಯೂಸರ್ಗಳನ್ನ ಹುಡುಕ್ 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 ತೆಗಿಬೋದ್ರಿ.
ನೀವು 1000 ಕನಸುಗಳು ಕಾಣ್ಬೋದು, ಅದು ಕಾಣಕ್ ಕಣ್ಣುಗಳು ಬೇಕು.
ಅಯ್ಯ ಬಿಡ್ರಿ, ಬಂಗಾರದ ಗಟ್ಟಿ ಬ್ಯಾಂಕ್ ಲಾಕರಲ್ಲಿ ಎಷ್ಟಿದ್ರೇನು, ಆಭರಣ ಆಭರಣ ಮಾಡಿಸ್ದಾಗ್ಲೇ ಲುಕ್ಕು. ಹಾ,
ರೇ, ಫಲವತ್ತಾದ ಭೂಮಿ ಇದ್ರೆ ಯಾವ ಬೇಕು ನನ್ ಮಗ ಬೇಕಾದ್ರೆ ಬೆಳೆ ತೆಗಿತಾನೆ ಹೋಗ್ರಿ.
ಐ, ನನ್ನಂತ ಡೈರೆಕ್ಟ್ರು ಗಾಂಧಿನಗರದ ಭೂಮಿ ಆಗೋದು ಸಿಕ್ಕಲ್ರಿ ನಿಮ್ಗೆ.
ರೇ, ನಿಮ್ಮ ಅಪ್ಪನಂತ ಡೈರೆಕ್ಟರ್ ಹುಡುಕಿ ನಾನು ಸಿನಿಮಾ ಮಾಡ್ಲಿಲ್ಲ ಅಂದ್ರೆ ನನ್ ಗಾಂಧಿನಗರ ಸಿನಿಮಾ ಮಾಡಿದ್ರೆ ಸುಳ್ಳು ಕಣ್ರಿ.
ಈ ಕತ್ರಿಗುಪ್ಪೆ ಯಾವನಾದ್ರೂ ಹಿಟ್ ಮಾಡ್ಬಿಟ್ರೆ ನಾನು ಇಂಡಸ್ಟ್ರಿ ಬಿಟ್ಬಿಡ್ತೀನಪ್ಪ.
ಚಾಲೆಂಜ್ ಏನ್ರಿ?
ಚಾಲೆಂಜ್ ಚಾಲೆಂಜ್ ಚಾಲೆಂಜ್.
ನಮ್ಮ ಅಮ್ಮನ್ ಸತ್ವಾಲು ಚಾಲೆಂಜ್. ಹಾ ಹಾ
ನಿಮ್ ಸಿನಿಮಾದ ಪ್ರೀಮಿಯರ್ ಕರೀರಿ, ಆದ್ರೆ ಬರ್ತೀನಿ.
ರೇ ಡೈರೆಕ್ಷನ್, ಒಂದು ಗೆರೆನ ಮುಟ್ಟದೆ ಪೆನ್ಸಿಲ್ ರಬ್ಬರ್ ಬಳಸದೆ ಚಿಕ್ಕದ್ ಮಾಡೋದ್ ಹೆಂಗ್ ಗೊತ್ತಾ? ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಗೆರೆ ಹಾಕೋದು. ಹಾ, ಟೀ ಶರ್ಟ್ ಇದ್ರೆ ಕಣ್ರಿ, ಅದ್ರ ಮೇಲೆ ಬರ್ದಿರೋ ಸ್ಲೋಗನ್ ಬೆಲೆ ಇವೆಲ್ಲ ನಿಮ್ಗೆಲ್ಲ ಅರ್ಥ ಆಗ್ಬೇಕು. ನಿಮ್ ಸಿನಿಮಾದಲ್ಲಿ ಬರ್ದಿದ್ರಲ್ವಾ, ತೋರ್ಸಿದ್ರಲ್ವಾ? ಓ, ಬಸ್ ಸ್ಟ್ಯಾಂಡ್ ಅಲ್ಲಿ ಬಾಡಿಗೆ ಬಸ್ಸು, ಮಿಡ್ ನೈಟ್ ಅಲ್ಲಿ ಫುಲ್ ರಸ್ಸು, ಸಂಡಸ್ ತುಂಬಾ ಫುಲ್ ಕಕ್ಸು ಅಲ್ಲನ್ರಿ ಕಕ್ಸು. ಅಯ್ಯ ನಿಮ್ಮ ಓರೆ ಓರೆ, ಓಹೋ, ಭೂಮಿ ಹಾಕೋಬೇಕಂದ್ರೆ ಓರೆ ಬಸ್ಸು ಬಸ್ಸು ಕಕ್ಸು ಅಂತ ಬರಕ್ಕೆ 13 ಕೋಟಿ ಕೊಡ್ಬೇಕು ನಾನು, 13 ಕೋಟಿ.
ಫ್ಯಾಂಟಾಸ್ಟಿಕ್! ಆ ಮಂಜುನಾಥ್ ಶರ್ಮಾ ಇದನ್ನ ಗೋಲ್ಡ್ ಸ್ಟೋರಿ ಮಾಡ್ಬಿಡ್ತಿದ್ದ. ಇದಕ್ ರೈಟ್ ಪರ್ಸನ್ ಯಾರು ಗೊತ್ತಾ?
Om Prakash Rao?
No, Bhasmasura.
You mean?
Yes, Barigal Manohar.
Are you mad?
ಅಪ್ಪಂಗೀಗ BP ಮಾತ್ರ ಇದೆ, ಅವನ್ ಹಾಕೊಂಡ್ರೆ ಶುಗರ್ ಬಂದ್ಬಿಡುತ್ತೆ. ಶೂಟಿಂಗ್ ಶುರು ಆಗೋದಿನ ಪ್ರೊಡ್ಯೂಸರ್ಗೆ ಮಲೇರಿಯಾ ಬಂದಿರುತ್ತೆ, ಅವನು ಡೆಂಗು ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾನೆ. ಸೊಳ್ಳೆ ಜಾತಿ ನನ್ ಮಗ.
What you mean ಯಾರ್?
ಸೊ ಅವ್ನ್ ಬಹಳ ಟೆನ್ಷನ್ ಪಾರ್ಟಿ. ಬರಿಗಾಲ ಕಾಲಿಟ್ಟಿದ್ ಕಡೆ ಎಲ್ಲ ಪ್ರೊಡ್ಯೂಸರ್ಗಳಿಗೆ ಬರಗಾಲ ಗ್ಯಾರಂಟಿ. Not just one, 3 film ಅರ್ಧಕ್ಕೆ ನಿಂತೋಗಿದೆ ಗೊತ್ತಾ?
ಆದ್ರೆ ಈ ಸ್ಕ್ರಿಪ್ಟ್ಗೆ ಅವನೇ ಸರಿ. ಕತ್ರಿಗುಪ್ಪೆ ಬೀದಿ ಬೀದಿ ಅವನಿಗೆ ಗೊತ್ತು.
ಬಾರ್ ಬಾರು ಗೊತ್ತು.
ಕತ್ರಿಗುಪ್ಪೆ ಟೇಸ್ಟ್ ಅವನಿಗೆ ಗೊತ್ತು.
ಏನ್ ಚರಂಡಿಗಳ್ದ.
ಅವನು ಹುಟ್ಟು ಬೆಳೆದಿದ್ದೆ ಅಲ್ಲಿ. ಅಲ್ಲಿನ ಮಣ್ಣಿನ ವಾಸನೆ ಅವನಿಗೆ ತುಂಬಾ ಚೆನ್ನಾಗ್ ಗೊತ್ತು.
ಆದ್ರೆ ಅವನ್ ಬೆವರು ವಾಸನೆ ಕಂಡ್ರೆ ಯಾರಿಗೂ ಆಗೋದಿಲ್ಲ. He stinks.
ಪ್ರತಿಯೊಬ್ರು ತಪ್ಪು ಮಾಡೋದ್ ಸಹಜ, ತಿದ್ಕೊಳಕ್ ಒಂದ್ ಅವಕಾಶ ಕೊಡ್ಬೇಕು. ನೀನ್ ಹೇಳಿದ್ರೆ ನಿಮ್ ಡ್ಯಾಡಿ ಖಂಡಿತ ಒಪ್ಕೋತಾರೆ.
ನೋ ನೋ ನೋ, ಮನೋಹರಂಗ್ ಸಿನಿಮಾ ಕೊಡೋದು ಒಂದೇ, ಬಾದಾಮಿ ಹಾಲ್ಗೆ ನಿಂಬೆ ಹುಳಿ ಎಣ್ಕೊಳ್ಳೋದು ಒಂದೇ. ತಲೆ ಕೊಟ್ರು ಕತ್ತಿ ಹರ್ತವಾಗಿರೋ ಅಂಕಲ್ ಕೊಡ್ಬೇಕು, ಸರಿಯಾಗಾದ್ರೂ ಬೋಳಿಸ್ತಾನೆ.
Uncle, this is too much, okay?
ಆಯಾ ಸೋಮ್ನಿರಮ್ಮ 6 ಕೋಟಿ ಖರ್ಚು ಮಾಡ್ಬಿಟ್ಟು ಅರ್ಧ ದಾರಿಯಲ್ಲಿ ಕೊಡ್ತಾನೆ. ಮಧ್ಯರಾತ್ರಿ ನೆತ್ತಿ ಮೇಲೆ ಸೂರ್ಯ ಬರಿಲ್ಲ ಅಂದ್ಬಿಟ್ಟು ಸಿನಿಮಾನೇ ಪ್ಯಾಕಪ್ ಮಾಡ್ಬಿಡ್ತೇನಮ್ಮ.
ಅಂಕಲ್, ಅದ್ 5 ವರ್ಷದ ಹಿಂದೆ ಆಗಿದ್ ಕಥೆ.
ಅವನ್ನ ಸಿನಿಮಾ ಸೆಟ್ ಒಳಗ್ ಸೇರ್ಸಿ 5 ವರ್ಷ ಆಗಿದೆ ತಿಳ್ಕ.
ಅಂಕಲ್, ನಾನು ಅವನ ಅಸಿಸ್ಟೆಂಟ್ ಆಗಿದ್ದೋಳು, ನನಗ್ ಅವನ ಮೇಲೆ ನಂಬಿಕೆ ಇದೆ.
ಕೊಳಕ್ ಮಂಡ್ಲ ಅಂತ ಗೊತ್ತಿದ್ದು ಕಚ್ಚಿಸ್ಕೊಂತೀಯಾ?
Don't worry, non production ನೋಡ್ಕೋತೀನಿ.
ಇವನಿಗೆ ಸಿನಿಮಾ ಕೊಟ್ಟಿದ್ ಗೊತ್ತಾದ್ರೆ ಮಂಜುನಾಥ್ ಶರ್ಮಾ ಕ್ಯಾಬ್ರೆ ಡ್ಯಾನ್ಸ್ ಆಗ್ಬಿಡ್ತಾನೆ. ಕ್ಯಾಬಾರೇ ತಿಳ್ಕ.
ಅಂಕಲ್ ಕೇಳಿ ಅಂಕಲ್, 5 ವರ್ಷದ ಹಿಂದೆ ಅವನ್ ಕೂಡ ಮನೋಹರ್ ಹತ್ರನೇ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದಿದ್ದು. ಅವನ್ ಕೆಲ್ಸ ಕಲ್ತಿದ್ದೆ ಅವರಿಂದ. ಅವನನ್ ಹೊಡಿಯಕ್ಕೆ ಮನೋಹರೇ ಸರಿ.
ಇವನು ಭಸ್ಮಾಸುರ, ಕೈ ಇಟ್ಟ ಸಿನಿಮಾದ ಬೂದಿನೂ ಸಿಗಲ್ಲ.
ಡ್ಯಾಡ್, ಅವಳು ಅಷ್ಟೊಂದು ಹೇಳ್ತಿದ್ದಾಳೆ, ಒಪ್ಕೊಳ್ಳಿ.
ತೊಗದಾಗೆ ಕಪಾಳಕ್ ಬಿಟ್ಟ ಅಂದ್ರೆ ನನ್ ಮಗಂತಂದು. ಏ ಮಂಗನ ಕೈಲಿ ಮಾಣಿಕ್ಯ ಕೊಟ್ರೆ ಮರದ ಕೆಳಗಾರ ಹುಡುಕ್ಬೋದು. ಈ ಮನೋಹರಂಗ್ ಸಿನಿಮಾ ಕೊಟ್ರೆ ಮನೆ ಮಠ ಎಲ್ಲ ಹೋಗ್ಬಿಡುತ್ತೆ ಕಣೋ, ಕೊನೆಗೆ ಏನು ಸಿಗಲ್ಲ. ಏಯ್, ನೀನ್ ಲವ್ ಮಾಡ ನಂಗೆ ಹೇಳ್ಬಿಟ್ಟು ಲವ್ ಮಾಡಯ್ಯ. ನಿನ್ ಲವ್ ಚಟದಿಂದ ನನಗೆ ಕೋಟಿ ಕೋಟಿ ಹೋಗ್ತಾ ಇದೆ. ಆಮೇಲೆ ಸಿನಿಮಾನೂ ಇಲ್ಲ, ಹುಡುಗಿನೂ ಇಲ್ಲ. ಬಂದ್ಬಿಟ್ಟ ಗಾಡಿ ಆಡಿ ಅಂತ ನಿನ್ನ.
ಏನು ಅವ್ರ ಮಾತಿನ ಅರ್ಥ?
ರಿಲ್ಯಾಕ್ಸ್.
ಆಹಾಹಾ, ಎಲ್ಲಾ ಹೆಣ್ಮಕ್ಳು ಲಕ್ಷಣವಾಗಿ ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಾರೆ. ನೀನ್ ನೋಡಿದ್ರೆ ಲಾಗ ಹಾಕ್ತಿದ್ಯಲ್ಲೇ. ಎಲ್ಲಿ ಹೋಗಿದ್ದಾನೆ ನಿನ್ ಮಣಿರತ್ನಮ್ಮ? 2 ದಿನದಿಂದ BP sugar normal ಇದೆ.
ಎಷ್ಟಾಯ್ತಪ್ಪ?
120 ಸರ್.
120?
ಹ್ಞೂ ಸರ್.
ಮೀಟರ್ ಓಡಬಾರ್ದು ಅಂತ ವೈರ್ ಕಟ್ ಮಾಡಿದ್ನಲ್ಲೋ, ತಮಾಷೆಗೆ ಹೇಳ್ದೆ.
ಸರ್.
ನನಗೆ ಯಾವಾಗಲೂ ಕ್ರೆಡಿಟ್ ಕಾರ್ಡಲ್ಲಿ ಕೊಟ್ಟ ಅಭ್ಯಾಸ. ಒಂದ್ ನಿಮಿಷ ಬರ್ತೀನ, ಕೊಡ್ತೀನಪ್ಪ.
ಬೇಗ ಬಂದ್ಬಿಡಿ ಸರ್. ಎಂತೆಂತಾರೋ ಬೆಳಗ್ಗೆನೆ ತಗಲಾಕೋತಾರಲ್ಲಪ್ಪ. ಹಾಯ್.
45 ದಿನ ಶೂಟಿಂಗ್ ಊಟಿ.
ಈ ನನ್ ಮಗನ್ ಯಾರು ಕರ್ದವ್ರು?
ಬಸುರಿಯ ಬೈಕೆ ಹೊಸ ಸಿನಿಮಾ.
ಬಸ್ರಿ ಬೈಕೆನಾ?
ಹ್ಞೂ,
ಇವನೇನ್ ಮಾಡ್ತಾನಂತೆ ಬಸ್ರಿ ಬೈಕೆಗೆ? ತೇಂಗುಳು ಚಕ್ಲಿನ ಆ ಭಾಷಣ ಮಾಡಿಸ್ಬಿಡ್ತಾನೆ.
ಎಲ್ಲದಕ್ಕೂ ಅಡ್ಬಾಯಿ ಹಾಕ್ಬೇಡ ನೀನು.
ಓ, ಅವಂದೇ. ಹಲೋ
ಜಿಮ್ಮಿ, ನಾನು ಅನ್ಕೊಂಡಿದ್ದಕ್ಕಿಂತ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ.
ಏನು ಪೇಮೆಂಟಾ?
ಇಲ್ಲ, ರಿಕ್ಷಾ ಚಾರ್ಜು.
ಎಲ್ಲಿದ್ಯಾ ನೀನು? ಊಟಿ ಬಸ್ ಸ್ಟ್ಯಾಂಡಾ?
ಮನೆ ಎದುರುಗಡೆ ಆಟೋ ದುಡ್ಡು ಕೊಡ್ಬೇಕು, ಮೊದ್ಲು ಬಾಗಿಲು ತೆಗಿ.
ತಿರ್ಗಾ ಜಗಳ ಮಾಡ್ಕೊಂಡ್ ಬಂದ್ಯೇನೋ?
ನಾನ್ ಮಾಡ್ಲಿಲ್ಲ ಅಂತ ಅವರೇ ಮಾಡಿ ಓಡಿಸ್ಬಿಟ್ರು. ಮೊದ್ಲೋಗಿ ಆಟೋ ಸೆಟಲ್ ಮಾಡು.
ನಾನಾ?
ಅವ್ರಿಗೆ ನಾನ್ ಜೀನಿಯಸ್ ಅಂತ ಗೊತ್ತೇ ಆಗ್ಲಿಲ್ಲ.
ಕರ್ಮ ನಿಂದು.
Hi aunty.
ನಾನು ಈಗ ತಾನೇ ಹೇಳ್ತಾ ಇದ್ದೆ, ಸಂಪತ್ ಕುಮಾರ್ ಅಯ್ಯಂಗಾರ್ ಬೇಕಾದ್ರು 1000 ಮೇಲೆ ಅಡ್ಜಸ್ಟ್ ಆಗ್ತಾರೆ, ನಿನ್ ಡೈರೆಕ್ಟ್ರು ಅವನ್ಗೆ ಅಡ್ಜಸ್ಟ್ ಆಗೋದ್ ಕಷ್ಟ ಅಂತ.
ತಾಯಿ ನೋಡಿ, ಹೊನ್ನಿನ ನೋಡಿ, ಸ್ವಲ್ಪ ಕಾಫಿ ಕೊಡಿ.
ಏ ತುಳಿಬೇಡ್ವೋ,
ಏನಿವತ್ತು ಜಿಮ್ಮಿ ಜಿಮ್ಗೆ ಹೋಗಿಲ್ವಾ?
ನಿನ್ ಮಾತ್ ನಂಬ್ಕೊಂಡು ನೀನ್ ಅವಳನ್ನ ಆಕ್ಷನ್ ಹೀರೋಯಿನ್ ಮಾಡ್ತೀಯ ಅಂತ 3 ಹೊತ್ತು ಎಕ್ಸರ್ಸೈಸ್ ಮಾಡ್ತಾನೆ ಇರ್ತಾಳೆ. ನೀನ್ ನೋಡಿದ್ರೆ ಆಕ್ಷನ್ ಅಂತ ಒಂದ್ಸತಿನೂ ಕೂಗ್ಲೇ ಇಲ್ಲ.
ಕೂಗ್ತೀನಿ, ನಾನ್ ಸಾಯಕ್ ಮುಂಚೆ ನಿಮ್ಮ ಮಗಳನ್ನ ಹೀರೋಯಿನ್ ಮಾಡೇ ಮಾಡ್ತೀನಿ.
ಸಂಧ್ಯಾ ರಾಗ ಮಾಡೋ ಇಂಟ್ರೆಸ್ಟ್ ನನಗಿಲ್ಲ.
ಬೇಡ ಬಿಡೆ, ನಿನಗೋಸ್ಕರ ಸಂಜು ರೀವೆಡ್ಸ್ ಗೀತಾ ಅಂತ ಸೀಕ್ವೆಲ್ ಮಾಡ್ತೀನಿ.
ಹಾ
ಯಮಧರ್ಮರಾಯ ನರ್ಕದ್ ನ್ಯಾಯ ಮಾಡ್ತಿದ್ದಾನಂತೆ, ನೀನೇ ಡೈರೆಕ್ಟ್ ಮಾಡ್ಬೇಕಂತೆ.
ನರಕದ ನ್ಯಾಯ ನನ್ನ ಆಚೆ ಕಳ್ಸದಲ್ಲ ಪ್ರೊಡ್ಯೂಸರು, ಅವ್ರಿಗಾಗ್ಬೇಕದು.
ಅಮ್ಮ, ಇವತ್ತಿನ ಟ್ಯಾಕ್ಸ್ 120 ರೂಪಾಯಿ, ರಿಕ್ಷಾ ಚಾರ್ಜ್.
ಏನ್ ನಾನು ಇವಳನ್ನ ಹೀರೋಯಿನ್ ಮಾಡಿದ್ರೆ ಬರೀ ಏರೋಪ್ಲೇನ್ ಅಲ್ಲೇ ಸುತ್ತಾಡ್ತಿರ್ತಾಳೆ, ರಿಕ್ಷಾ ಚಾರ್ಜ್ ನೋಡ್ತಿರಲ್ರಿ.
ಅಯ್ಯೋ ಮನೆ ಹಾಳ, ಕಾಫಿ ಹೀರು.
ಆಹಾ, ಅಮೃತದಂತ ಕಾಫಿ ಕೊಟ್ಟು ಹಾಲಾಹಲದಂತ ಹಾರೈಕೆ ಮಾಡಿದ್ರಲ್ಲ. ಎನಿವೇ, ತಾಯಿಯ ನುಡಿ ಹೊನ್ನುಡಿ, thank you. ಆಮೇಲೆ miss me
She missed you. ನಿನ್ ಮಾಜಿ ಪ್ರಿಯತಮೆ ಕಾಲ್ ಮಾಡಿದ್ಲಂತೆ.
ಸುಪ್ರೀತಾನ? ಸುಪ್ರೀತಾ ಫೋನ್ ಮಾಡಿದ್ಲ ಅಂದ್ರೆ ಆ ಪ್ರೊಡ್ಯೂಸರ್ ಪ್ರಭು ಮಗನಿಗೂ ಕೈ ಕೊಟ್ಬಿಟ್ಲ ಡಾಕಿನಿ.
ಅಯ್ಯೋ, ನೀ ಬಾರೋ ಇಲ್ಲಿ, ನೀನ್ ಅವಳಿಗೆ ಅರ್ಜೆಂಟ್ ಆಗಿ ಫೋನ್ ಮಾಡ್ಬೇಕಂತೆ, ಕಾಲ್ ಮಾಡು.
ನಾನ್ ಯಾಕೆ ಮಾಡ್ಲಿ? ನಾನು ವೈಕುಂಠ ಸಮಾರಾಧನೆಗೆ ಬರಕ್ ಹೇಳೋ ಅವಳನ್ನ.
ಅಯ್ಯಯ್ಯಯ್ಯೋ, ಲೇ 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 ಅಂತ ಕೆಲಸ ಮಾಡ್ಬೇಡ ಕಣೋ, ನೀನು ಸಿನಿಮಾ ಡೈರೆಕ್ಟ್ ಮಾಡ್ಬೇಕಂತೆ.
ನಾನಾ?
ಹೌದು, ಅದೇ ಪ್ರಭು ಕತ್ತರಿಗುಪ್ಪೆ ಅಂತ ಸಿನಿಮಾ ಮಾಡ್ಬೇಕಿತ್ತಲ್ಲ, ಡೈರೆಕ್ಟರ್ ಮಂಜುನಾಥ್ ಶರ್ಮಾ ಆ ಸಿನಿಮಾದಿಂದ ವಾಕ್ಔಟ್ ಆಗಿದ್ದಾನಂತೆ.
ಒಳ್ಳೇದಾಯ್ತು, ಅವನ್ ಮಾನಸ್ ಮಾಡಿ ಅವನು ನಮ್ ಕತ್ರೂಪೆ ವಾಸನೆ ಗೊತ್ತಿಲ್ಲ.
ಅಯ್ಯಲೇ, ಅದೇ ವಾಸನೆನ ನೀನು ಸೆಂಟ್ ಆಗಿ, ಸೋಪ್ ಆಗಿ, ಡಿಯೋಡ್ರೆಂಟ್ ಆಗಿ, ಟೂತ್ ಪೇಸ್ಟ್ ಆಗಿ ಯೂಸ್ ಮಾಡೋದ್ರಿಂದ ನೀನೇ ಡೈರೆಕ್ಟ್ ಮಾಡ್ಬೇಕು ಅಂತ ಆ ಪ್ರೊಡ್ಯೂಸರ್ ಪ್ರಭು ಹೇಳಿ ಒಪ್ಸಿದಳೆ ಕಣೋ.
ನಾನು ಈ ಫಿಲ್ಮ್ ಡೈರೆಕ್ಟ್ ಮಾಡಲ್ಲ.
ಯಾಕೋ?
ನಾನು ಹುಡುಗಿನ ನನ್ನಿಂದ ಕದ್ಕೊಂಡು ಹೋಗಿದ್ದಾನೆ, ಅವ್ರ ಅಪ್ಪನಿಗೆ ನಾನು ಫಿಲ್ಮ್ ಡೈರೆಕ್ಟ್ ಮಾಡ್ಬೇಕಾ?
ಅಯ್ಯಲೇ, ಅವನಿಗೇನು ಹುಚ್ಚ ನಿನ್ನಂತ ಭಸ್ಮಾಸುರನ್ ಕೈಗೆ ಬೋರ್ಮಿಟ ಬಾಟ್ಲು ಕೊಡೋದಕ್ಕೆ?
ಅವಳು ಎಷ್ಟು ಸೊಕ್ಕಿರ್ಬೇಕೋ, ನನ್ನನ್ ಬಿಟ್ಟು ಹೇಗೋ ಅವನ ಜೊತೆ ಹೋಗ್ತಾಳೆ.
ಅಪ್ಪ, ನೀನು ಬಂಡವಾಳ ಇಲ್ದೇ ಇರೋ ಬಡಾಯಿ, ಅವನು ಹೇರ್ ಕಟ್ ಮಾಡಿಸಿ ಕೊಡ್ತಾನಲ್ಲ ಟಿಪ್ಸು, ಆ ಟಿಪ್ಸ್ ಇಂದ ನಮ್ಮ ಒಟ್ಟಾರನ ಒಂದು ವರ್ಷ ಸಾಕ್ಬೋದು.
ದುಡ್ಡಿದ್ ಬಿಟ್ರೆ ಅವನ್ ಬಿಸಿಯಾಗಿ ಮೂಲವ್ಯಾಧಿ ಬಂದು ಸಾಯ್ಲಿ.
ಬಿಸಿಯಾಗಿ ಮೂಲ ವ್ಯಾಧಿನೇ.
ಇಲ್ಲ ಕಣ, ನಾನು ಈ ಫಿಲ್ಮ್ ಮಾಡಲ್ಲ.
ಅಯ್ಯಯ್ಯೋಲೋ, 3 ಕೋಟಿ ರೂಪಾಯಿ ಪ್ರಾಜೆಕ್ಟು, ನೀನ್ ಕೈ ಇಟ್ರೆ 5 ಆಗುತ್ತೆ. ಮೊದ್ಲೇ ನಿನ್ ಲೈಫು ಫ್ರಿಜ್ ಕೆಟ್ಟಿರೋ ಆಚಾರ್ಯರ ಮನೆ ಸಾಂಬಾರ್ ತರ ಆಗಿದೆ. ನಂದನ್ನು ಯಾಕೋ ಬೇಳೆ ಕೆಟ್ಟಿರೋ ಒಬ್ಬರ ತರ ಮಾಡ್ತೀಯಾ? ಈ ಸಿನಿಮಾ ಒಪ್ಕೋ, ನಾ ಒಂದ್ 50 ಮಾಡ್ಕೋತೀನಿ. ಜಾಸ್ತಿ ಆಯ್ತಾ? ಒಂದ್ 25. ಅಯ್ಯಯ್ಯೋ ಅಯ್ಯಯ್ಯೋ,
ನೋ.
ತೊಡೆ ಮೇಲೆ ತಂದೂರಿ ಚಿಕನ್ ತಂದಿಟ್ಟಿದ್ರು, ಬೇಡ ಅನ್ಬೇಡ ರಾಜ, ಕೊನೆಗಾಲದಲ್ಲಿ ತಮಟೆ ಹೊಡಿಯೋರ್ಗೂ ಕೊಡೋ ಕಾಸಿರೋಲ್ಲ.
ಯಾವಾಗ ನನ್ನೇ ಬೇಡ ಅಂತ ಬಿಸಾಕ್ಬಿಟ್ಟು ಹೋಗಿದ್ದಾಳೆ, ಅವಳು ಕೊಡೋ ಚಾನ್ಸ್ ನಾ ಒಪ್ಬೇಕಾ?
ಅಯ್ಯೋ, ಕೋಳಿ ಯಾರು ಬೇಯಿಸಿದ್ರೇನು, ಹೋಗೋದು ಹೊಟ್ಟೆಗೆ ತಾನೆ.
ನಾನ್ ವೆಜ್ಜು.
ಸಾರಿಯಪ್ಪ.
ಆಕ್ಚುಲಿ ಒಂದ್ ಮನ್ಸು ಒಪ್ಕೊಂತಿದೆ, ಅದು ಒಪ್ಕೊಂತಿದೆ.
ಇನ್ನೊಂದ್ ಮನ್ಸು ಮನ್ಸಿಗಾದ್ರೂ ಬುದ್ಧಿ ಇದೆಯಲ್ಲ, ಚೇಂಜ್ ಆಗೋದಕ್ಕಿಂತ ಮುಂಚೆ ಅವಳಿಗೊಂದು ಫೋನ್ ಮಾಡ್ಬರ್ತೀನಿ, ಇರುವ ನಿಮಿಷ. ನರ್ವಸ್ ಆಗ್ಬೇಡ್ವೋ?
ನಾನ್ ನರ್ವಸ್ ಆಗಿಲ್ಲ, ಟೆನ್ಸ್ ಆಗಿದ್ದೀನಿ. ನರ್ವಸ್ ಆದ್ರೆ ಬರೀ ಉಗುರು ಕಚ್ತೀನಿ ನಾನು.
ಟೆನ್ಸ್ ಆದಾಗ
ಟೆನ್ಸ್ ಆದ್ರೆ ಬೆರಳಲ್ಲೇ ಕಚ್ತೀನಿ.
ಕಾಣಿಸಲ್ವಾ? ಕಚ್ಬೇಡ ಬಿಡು. ಕಿಡ್ನಿ ಫೇಲ್ಯೂರ್ ಆಯ್ತು ಅಂತ ಕಾಚ ಹಾಕೊಳ್ಳೋದು ಬಿಡಕ್ಕಾಗತ್ತಾ?
ನಾನು ಒಬ್ಳನ್ ಕೊಲ್ಲಬೇಕು ಅಂತ ಪ್ಲಾನ್ ಮಾಡಿ ಒಬ್ಬನಿಗೆ ಸುಪಾರಿ ಕೊಟ್ಟಿದ್ದೆ. ಈಗ ಅವಳೇ ಕರೆದು ನನ್ನ ಕೈ ಗನ್ ಕೊಡ್ತಿದ್ದಾಳೆ.
ಯಾರಿಗೆ ಕೊಡ್ಬೇಕು ಅಂತಿದ್ದೆ ಸುಪಾರಿ?
ನಮ್ಮ ಆಕ್ಷನ್ ಡೈರೆಕ್ಟರ್ ಮಲ್ಲೇಶ್ಗೆ.
ಅಯ್ಯೋ, ನನ್ನ ಹೆಂಡತಿ ಸರಿಯಿಲ್ಲ, ಎತ್ ಬಿಡ್ಬೇಕು, ಯಾರಾದ್ರೂ ಸುಪಾರಿ ಕಿಲ್ಲರ್ ಇದ್ರೆ ಹೇಳು ಅಂತ ನನ್ನೇ ಕೇಳ್ತಿದ್ದ.
ಹೌದಾ?
ಹಾ,
ನನಗೆ ಹೇಳಲೇ ಇಲ್ಲ ಅವನು. ಅಡ್ವಾನ್ಸ್ ಬರ್ಕೊಟ್ಬಿಟ್ಟಿದ್ದೀನಿ.
ಲೇ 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 ಲೇ, ಅದೇನ್ ನುಂಗಿದ್ದು?
ಹೋಮಿಯೋಪತಿ, ಕೋಪ ಕಡಿಮೆ ಮಾಡಕ್ಕೆ.
ಇದ್ಯಾಕೆ?
ಮೊದ್ಲು ತಿನ್ನಲ್ಲ, ಅದರ ಸ್ಪೀಡ್ ಕಮ್ಮಿ ಮಾಡಕ್ಕೆ.
ಕರ್ಮು.
ಹಾಯ್
ಹಾಯ್,
ಬೆಳದಿಂಗಳ ಬಾಲೆ ನಿಂದೆಲ್ಲ ಒಂದು ಬಾಳೆ.
ಹಾಯ್ ದೇವ್, ಅವ್ರು ಬಂದ್ರು.
ಹಾಳಾಗೋಗ್ಲಿ ಅಲ್ಲಾಡ್ತು. ಇದ್ಯಾಕೆ?
ಇಂಥವ್ರನ್ನೆಲ್ಲ ಕೊಲೆ ಮಾಡ್ಬೇಕು ಅಂತ ಅನ್ನಿಸ್ದೇ ಇರಕ್ಕೆ.
ನಿಂದೇನ್ ಬಾಡಿನ ಮೆಡಿಕಲ್ ಶಾಪ? ಕಚ್ಬೇಡ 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 ಕಚ್ಬೇಡ.
Hi Manu, hi Ranganni, please come, please come.
Hi, hello, hi.
ಬನ್ರಿ ಬರ್ಗಾಲ್, ಚೆನ್ನಾಗಿದ್ದೀರಾ?
ನಡಿಯೋ ನಡಿಯೋ.
ಕೂತ್ಕೊಳ್ಳಿ.
ಒಂದು ಆಸ್ಪ್ರಿನ್ ಸಿಗುತ್ತಾ?
ವಾಟ್?
ತಲೆನೋವೆ
ಶುರುವಾಗಿ 5 ತಿಂಗಳಾಯ್ತು.
ಹೆಂಗಿದೆ ಕತ್ರಗುಪ್ಪೆ?
ವಿಪರೀತ ಸೊಳ್ಳೆ ರೀ, ರಸ್ತೆ ತುಂಬಾ ಕಸ ಬೇರೆ.
ರೇ, ನನ್ ಸಿನಿಮಾ ಕತ್ರಗುಪ್ಪೆ ಬಗ್ಗೆ ಕಣ್ರೆ ಕೇಳಿದ್ದು.
ಅದೇ ರೇ, ಆ ವಿದ್ಯಾಪೀಠ ಸರ್ಕಲ್ ಹತ್ರ ಯಾವಾಗಲೂ ಟ್ರಾಫಿಕ್ ಜಾಮ್ ಅನ್ನೋದ್ ಬಿಟ್ರೆ.
ಏಯ್,
ರೇ, ಈ ಸ್ಕ್ರಿಪ್ಟ್ಗೆ ನೀವು ಒಬ್ಬರೇ ಜೀವ ತುಂಬದಂತ ಸುಪ್ರೀತಾ ಹೇಳಿದ್ಲು.
ನೀನ್ ಯಾವಾಗಲಿಂದ ಈ ಜೀನ್ಸ್ ಎಲ್ಲ ಹಾಕಕ್ ಶುರು ಮಾಡಿದ್ದು?
ರೇ ಬಿಡ್ರಿ, ಅವ್ರೇನು ಹಾಕೊಂಡವ್ರೆ. ಇದು ಎಲ್ಲ ವರ್ಗಕ್ಕೂ ಅಪ್ಲೈ ಆಗುತ್ತಾನೆ.
ಒಳ್ಳೆ ಮಕ್ಕಳ ಚಿತ್ರ ಆಗುತ್ತೆ.
ಅಯ್ಯೋ, ಯಾಕೋ ಏನಾಗಿದೆ ಅಂದ್ರೆ ಏಜ್ ಗ್ರೂಪ್, ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು, ನರ್ಸರಿ ಹುಡುಗರು, ಅವಾಗ ಹುಟ್ಟಿದವು, ಈ ತರ.
ಮಕ್ಕಳ ಚಿತ್ರ ಏನ ಅಂಗನವಾಡಿ ಮೇಡಮ್ ತೋರಿಸ್ತೀರಾ?
ಬೇರೆ ಯಾರು ನೋಡ್ತಾರೆ? ಸ್ಕ್ರಿಪ್ಟ್ ಅಲ್ಲಿ ಅಷ್ಟೊಂದು ಹೋಲ್ಸ್ ಇದೆ.
ಅಂದ್ರೆ ತೂತುಗಳು.
ಹೌದ್ ಸರ್, ಮೊದ್ಲು ಅದನ್ನೆಲ್ಲ ಮುಚ್ಚಬೇಕು. ಅದು ಅಲ್ಲದೆ ಕ್ಲೈಮ್ಯಾಕ್ಸ್ ತುಂಬಾ ಬೇಗ ಬರುತ್ತೆ.
ಏಯ್ ಥೂ, ಏನ್ರಿ ಅದು ಕರ್ಮ, ತುತ್ತುಗಳು ಮುಚ್ಕೊಂಡು ಅವನ್ ಗಾರೆ ಕೆಲಸದವ್ರ ಅವ್ರೆ.
ಅಂದ್ರೆ ಕ್ಲೈಮ್ಯಾಕ್ಸ್ ಫಿಲ್ಮ್ ಮುಗಿಯಕ್ ಮುಂಚೆ ಬರ್ಲೇಬೇಕು.
ಹಾ ಹಾ
ನಾನೇನ್ ಅನ್ಕೊಂಡಿದ್ರೆ ಆ ಫಸ್ಟ್ ರೀಲ್ ಇದೆಯಲ್ಲ ಸರ್, ಹೀರೋ ಇಂಟ್ರೊಡಕ್ಷನ್, ಅದು ಹಂಗೆ ಸ್ಟಡಿ ಕ್ಯಾಮಲ್ಲಿ ಕತ್ರೂಪನೆಲ್ಲ ತೋರಿಸ್ಕೊಂಡ್ಬಿಟ್ರೆ ನೀರು ನೀರು ಸ್ಟ್ರಾ ಬೇಕು, ಸ್ಟ್ರಾ.
ಹಾ ಕುಡಿಯಪ್ಪ, ನೀರ್ ಕುಡಿಯಕ್ಕ. ಸಿನಿಮಾ ಶುರುವಿಗೆ ಸ್ಟ್ರಾ ಕೇಳ್ತಾನ, ಆಮೇಲೆ ಯಾಕೆ ಸ್ಟ್ರಾ ಕೇಳ್ತಾನೆ, ಯಾಕೆ ಸ್ಟ್ರಾ. ಹ್ಞೂ ಹಾ ಹಾ ಹಾ
ಸರ್, ಇದೇ ಫಿಲ್ಮ್ ನ ನಾವು ಬ್ಲಾಕ್ ಅಂಡ್ ವೈಟ್ ಅಲ್ಲಿ ತೆಗೆದ್ಬಿಡೋಣ sir. Black and white, black and white.
Black and white ಮಾರಮ್ಮನ್ ತೇರಳಿಕೆ ಮಡಗಾವಸ್ಕರನ್ ಕರ್ದಂಗ ಆಗ್ತದ ಕಣ್ರಿ. 3 ಕೋಟಿ ಬ್ಲಾಕ್ ಅಂಡ್ ವೈಟ್ ಏನ್ರಿ?
ಕಡಿಮೆ ಆಯ್ತು ಅಂತ ಕಾಣಿಸುತ್ತೆ ಅಲ್ಲ.
3 ಕೋಟಿ ಕಮ್ಮಿ ಅಂದ್ರೆ 5 ಕೋಟಿ ಮಾಡೋಣ ಸರ್, 5 ಕೋಟಿ.
5 ಕೋಟಿನ ಬ್ಲಾಕ್ ಅಂಡ್ ವೈಟ್? ಅಪ್ಪ, ನೀವು ನನ್ಗೆ ಅಲಾರಾಮ್ ಮಾಡಿಸ್ಬಿಡ್ತೀರಾ ಆರ್ಡರ್ ಅಂದ್ಬಿಟ್ಟು ನಂಗೆ ಡ್ರಿಪ್ ಅನ್ಸ್ಬಿಡ್ತೀರಾ. ಅಯ್ಯೋ, 5 ಕೋಟಿ. ಎನಿವೆ, ಬಂದಿದ್ದಕ್ಕೆ thanks. ನಾನು ಡಿಸ್ಕಸ್ ಮಾಡಿ ಹೇಳ್ಕಳ್ತೀನಿ. ನಮಸ್ಕಾರ.
ಸರ್ ಸರ್, ಕತ್ರುಗುಪ್ಪೆ ಫುಲ್ಲು ರೆಡ್ಡಿಗಳು ನಾಯ್ಡುಗಳು ಕಟ್ಟಿರೋ ಮನೆಗಳೇ ಇರ್ಬೋದು, ಗೌಡ್ರೆ ಹೆಚ್ಚಿಗೆ ಇರ್ಬೋದು, ಆದ್ರೆ ಕತ್ರುಗುಪ್ಪೆ ವಾಸನೆ ಈ ಮೂಗಿಗೆ ಫೀಲ್ ಆಗೋಷ್ಟು ಯಾರಿಗೂ ಫೀಲ್ ಆಗಲ್ಲ ಸರ್.
ಆಯ್ತು, ನಾವು ಬೇರೆ ಡೈರೆಕ್ಟ್ ಹುಡುಕ್ತಾ ಇದೀವಿ, ಆಮೇಲೆ ಹೇಳ್ ಕಳಿಸ್ತೀನಿ.
ಸರ್ ಸರ್, ಒಬ್ಬ ಡೈರೆಕ್ಟರ್ಗೆ ದೃಷ್ಟಿ ಮುಖ್ಯ ಸರ್, ವಿಷನ್ ಮುಖ್ಯ. ನಾನು ಈ ಕತ್ತರಿಗುಪ್ಪೆ ಫಿಲ್ಮ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಡೈರೆಕ್ಟ್ ಮಾಡ್ತೀನಿ ಸರ್.
ನೀವು ಗಾಂಧಾರಿಯಾಗಿ ರೆಡಿ ಆಗ್ಬೋದು, ನಾನು ಧೃತರಾಷ್ಟ್ರಕ್ಕೆ ರೆಡಿ ಇಲ್ಲ. ನಾನ್ ಮಾಡ್ತಿರೋದು ಕತ್ತರಿಗುಪ್ಪೆ, ಕುರುಕ್ಷೇತ್ರ ಅಲ್ಲ. ಏನ್ರಿ ಅದು ಚಾಕು ಏನ್ರಿ?
ಟೆನ್ಷನ್ಗೆ ಟ್ಯಾಬ್ಲೆಟ್ ಸ್ಟ್ರಾ ಇಲ್ವಾ?
ಇಲ್ಲ ಕೊಡಲ್ಲ.
ತರೀಕೆ ಸೂಟ್ ಕೇಸಲ್ಲಿ ಬಂದ್ ಭಾಗ್ಯನ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟು ಬಂದಿಲ್ಲೋ.
ಒಪ್ಕೊಂಡಲ್ಲೋ?
ಏಯ್ ಸುಮ್ಮನೆ ಇರೋ. ಅವರು ಕೋಸಂಬರಿ ಹೇಗಿದೆ ಅಂತ ಕೇಳಿದ್ರೆ ನೀನು ಬದನೆಕಾಯಿ ಕೊಳ್ತೋಗಿದ್ಯಲ್ಲ ಅಂತಂತಿದ್ದೆ ಗೊತ್ತಾ?
ಅದನ್ನೆಲ್ಲ ಬಿಟ್ಟಾಕು. ನಾನು ಇಲ್ಲಿ ಯಾಕೆ ಕರ್ಕೊಂಬಂದೆ ಅದನ್ನ ಮೊದಲು ಹೇಳು. ಹಾ, ರೆಸ್ಟೋರೆಂಟ್ ನನಗೆ ಹಸುವಾಗ್ತಿದೆ ಅಂತ ನಿನಗೆ ಹೆಂಗ ಗೊತ್ತಾಯ್ತು?
ಲೈ, ಅಲ್ಲಿ ಸುಪ್ರೀತ ಕಾಯ್ತಾ ಇದ್ದಾಳೆ. ಹಂಗ್ಯಾಕ್ ಒಳ್ಳೆ ಕೌಪಿನದಲ್ಲಿ ಕಾಗೆ ಕಟ್ಕೊಂಡಿರೋ ವಿಶ್ವಾಮಿತ್ರ ಮುನಿಗಳ ತರ ಆಡ್ತಾ ಇದ್ದಂತ ಬೇಜಾರ್ ಮಾಡ್ಕೋತಾ ಇದ್ಲು. ಈಗ್ಲೂ ಕೊಡಿಸ್ತೀನಿ, ಆದದ್ದೆಲ್ಲ ಮರ್ತು ಒಪ್ಕೊಳ ಕೇಳು ಅಂತ ಗಳ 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 ಅಂತ ಅಳ್ತಾ ಇದ್ಲು.
ಒರೆಸ್ಕೊಳಕ್ ಏನ್ ಕೊಟ್ಟೆ? ಟವಲ್ಲ, ಬೆಡ್ಶೀಟ ಎಲ್ಲ ಮೊಸಳೆ ಕಣ್ಣೀರ್ ಅವಳ್ದು.
ಲೈ ಮೊಸಳೆ, ನೀನು ಸುಮ್ ಸುಮ್ನೆ ಕಚ್ತೀಯ ನೋಡು. ಟ್ಯಾಪ್ ಒಪ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಫ್ಲೆಕ್ಸ್ ಹಾಕ್ಸ್ಬಿಡ್ತೀನಿ.
ಯಾರ್ದು?
ನಿಂದೆ ಚಿರಶಾಂತಿದು. ಹೋಗಲೇ,
ಏಯ್, ಒಳ್ಳೆ ಕುರಿನ್ ತಲ್ದಾಗ ತಲ್ತಿಯಲ್ಲೋ.
ಅದಕ್ಕಾದ್ರೂ ಬುದ್ಧಿ ಇರುತ್ತೆ, ಹುಲ್ ಕಂಡ ಕಡೆ ಮಾತ್ರ ಬಾಯ ಹಾಕುತ್ತೆ. ಹೋಗಲೇ,
ಏಯ್, ನಾನ್ ಹುಲಿ, ಹಸಿವಾದ್ರೂ ಹುಲ್ತೀನಲ್ಲ, ಹುಲಿ ಹುಲಿ.
ಹೋಗ ಹೋಗ ಒಳಗೆ.
ಹಾಯ್,
ಹಾಯ್. ನೋಡು, ಈಗ್ಲೂ ನಾನು ಅವ್ರನ್ನ ಒಪ್ಪಿಸ್ತೀನಿ, ನೀನ್ ಮನ್ಸ್ ಮಾಡ್ಬೇಕಷ್ಟೇ.
ನಾನ್ ಹೂ ಅನ್ನಲ್ಲ, ಅವರೇ ಆ ಗಂಡು ಪಾಳಿಯ ಡೈರೆಕ್ಟರ್ ಬೇಕು ಅಂದ್ರು, ಮಾಡಿಸ್ಕೊಳ್ಳಿ, ನಮ್ಗೇನಾಗಬೇಕು?
ನಡ್ದಿದ್ನೆಲ್ಲ ಮರ್ತ್ಬಿಡು.
ನಾನ್ ಮರ್ತಾಗ್ಲೇ 5 ವರ್ಷ ಆಯ್ತು.
ನಾನ್ ನಿನ್ ಬಿಟ್ಟಿನ್ನೂ 5 ತಿಂಗಳು ಆಗಿಲ್ಲ.
ಭಾವನಾತ್ಮಕವಾಗಿ ಹೇಳ್ತಿದ್ದೀನಿ,
ನೀನ್ ಈ ಫಿಲಂ ಮಾಡ್ತೀಯಾ ಇಲ್ವಾ?
ಮಾಡ್ತೀನಿ.
ಗುಡ್.
ನನಗೂ ಗೊತ್ತು ಇದು ಎಷ್ಟು ದೊಡ್ಡ ಅವಕಾಶ ಅಂತ. ನನಗೊಂದು ಹಿಟ್ ಫಿಲ್ಮ್ ಬೇಕು. ಪರ್ಸನಲ್ ವಿಷಯಗಳು ಬೇರೆ, ಬಿಸ್ನೆಸ್ ಬೇರೆ. I know, ಎರಡನ್ನೂ ಮಿಕ್ಸ್ ಮಾಡಿದ್ರೆ ನಾಯಿ ಹಾಲಲ್ಲಿ ಪಂಚಾಮೃತ ಮಾಡ್ದಂಗೆ ಆಗುತ್ತೆ ಅಂತ ನಂಗೆ ಗೊತ್ತು.
Okay, cool.
So let's talk just business. ಆದ್ರೂ ನನ್ ಬಿಟ್ಟು ಆ ದಡಿನಿಂದ ಹೆಂಗೆ ಹೋದೆ ನೀನು? ಒಳ್ಳೆ ಹೆರಿಗೆ ಬಂದ ಹಂದಿ ತರ ಇದ್ದಾನೆ ಅವನು. ನನ್ ಬೆನ್ ಹಿಂದೆನೆ ಇಬ್ರು ಚಲಾಟನ?
ಬೆನ್ ಹಿಂದೆನಾ?
ಸರಿ, ಬೆನ್ ಹಿಂದೆ ಅಲ್ಲ, ಕಿವಿ ಸೈಡ್ ಅಲ್ಲಿ ಮಂಚದ ಮೇಲೆ ಎಲ್ಲೋ ಒಂದ್ ಕಡೆ ಚಲಾಟ ಆಡಿದ್ರಲ್ಲ ಇಬ್ರು.
Stop it Manu. 5 ವರ್ಷ ನಿನ್ ಜೊತೆ ಕೆಲಸ ಮಾಡ್ದೆ, ಏಜ್ ಡಿಫ್ರೆನ್ಸ್ಗೂ ಕೇರ್ ಮಾಡ್ದೆ, ನಿನ್ನ ಲವ್ ಮಾಡ್ದೆ. ಒಂದ್ ಪ್ರಾಜೆಕ್ಟ್ ಆದ್ರೂ ಸರಿಯಾಗಿ ಕಂಪ್ಲೀಟ್ ಮಾಡ್ದ್ಯಾ? ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ. ಊರ್ ಬಿಟ್ಟು ಏನೋ ಸಾಧಿಸ್ತೀನಿ ಅಂತ ಬೆಂಗಳೂರಿಗೆ ಬಂದೆ. ನಮ್ಮ ಮನೆಯವ್ರಿಗೆ ಏನಂತ ಉತ್ತರ ಕೊಡ್ಲಿ? ನೀನಿದ್ಯಲ್ಲ, ನೀನು ಯಾರಿಗೂ ಅಡ್ಜಸ್ಟ್ ಆಗಲ್ಲ.
ಕ್ರಿಯೇಟಿವಿಟಿಯಲ್ಲಿ ಕಾಂಪ್ರಮೈಸ್ ಆಗೋನು ಡೈರೆಕ್ಟರ್ ಅಲ್ಲ, ಕಾಂಟ್ರಾಕ್ಟರ್. ನೀನೇ ಹೇಳ್ತಾ ಇದ್ದೆ, ನನ್ ಮನೋ ಇದಾನಲ್ಲ, ನಿನ್ನೆ ತಾನೇ ಹುಟ್ಟಿದ ಮಗು ತರ ಮುಗ್ಧ. Hey, age doesn't matter, you are Aamir Khan, you are like Shahrukh Khan ಅಂತ. ಈಗ ಒಬ್ಬ ರಣಬೀರ್ ಕಪೂರ್ ಬಂದ ತಕ್ಷಣ ಶಾರುಖ್ ಖಾನ್ ದೇವದಾಸ್ ಮಾಡ್ಬಿಡೋದಾ? ಆ ಬರ್ಫಿ ಸಿಗ್ತಾ ಅಂತ ನಾನ್ ಚಿಕ್ಕಿ ಆಗೋದ್ನಾ? ಏನಿಬ್ರು ಫೋನಲ್ಲಿ ಮಾತಾಡಿದ್ದೇ ಮಾತಾಡಿದ್ದು. SMS ಎಕ್ಸ್ಚೇಂಜ್ಗಳು, ದ್ರವ್ಯಗಳು ಎಕ್ಸ್ಚೇಂಜ್ ಆಗಿರ್ಬೋದು.
Don't be cheap Manu.
ಏ ಸುಮ್ನಿರ, ಮರ್ಡರ್ ಚಿತ್ರದ ಮಲ್ಲಿಕಾಶ್ರಮ ಹತ್ರ ಇದ್ಕೊಂಡು ಮದರ್ ಹತ್ರ ಮಾತಾಡಬೇಡ ನೀನು.
ಹೌದು, ಈ ತುಗ್ಲಕ್ ನಾ ತ್ಯಾಗರಾಜ ಅನ್ಕೊಂಡ್ ಸಹಿಸ್ಕೊಂಡಲ್ಲ, ನನ್ ತಪ್ಪು. ಇನ್ನು ಹೀಗೆ ಇದ್ರೆ ಮಣ್ ತಿನ್ಬೇಕು ಅಂತ.
ಹಾ, ಮಣ್ ತಿನ್ಬೇಕು ಅಂತಾನೆ ಬೇರೆ ಕೊಡ ಅವ್ರಿಗೆ.
ಸರ್
ಆ ಪಡವಲ್ಕಾಯಿ ಜೊತೆ ಓಡಾಡ್ತಿದ್ಯಾ?
ಇನ್ನೇನ್ ಮಾಡ್ಲಿ, ನಿನ್ನ ಹತ್ರ ರೋಗದ ಎಲ್ಲಾ ಲಕ್ಷಣಗಳು ಇರ್ತಿದ್ವು, ಆದ್ರೆ ಯಾವ ರೋಗ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ನಾನ್ ಮದ್ವೆ ಆಗೋ ಗಂಡಿಗೆ ಕ್ಯಾನ್ಸರೋ ಮಲೇರಿಯಾನೋ ಯಾವ್ದು ಅಂತನಾದ್ರೂ ಗೊತ್ತಿರ್ಬೇಕು ತಾನೆ.
ಆಕ್ಚುಲಿ ನಾವಿಲ್ಲಿ ಬಂದಿರೋದು ಬಿಸ್ನೆಸ್ ಮಾತಾಡಕ್ಕೆ.
ಹೌದು, ನಾನು ಅಷ್ಟೇ ಐಟಮ್ ನಂಬರ್ ಮಾಡಕ್ ಬಂದಿಲ್ಲ.
I think actually script ಬಹಳ ಸೊಗಸಾಗಿದೆ. ಒಂದು ಸಣ್ಣ ಬದಲಾವಣೆ ಮಾಡ್ಕೊಂಡ್ಬಿಟ್ರೆ ಒಳ್ಳೆ ಫಿಲ್ಮ್ ಆಗುತ್ತೆ. ನಾವು ಆ ಹೀರೋ ರೋಲ್ಗೆ ಒಬ್ಬ ಹೊಸ ಹುಡುಗನ ಹಾಕೋಬಹುದು ನಾವು.
Okay, how about Yash or Yogi?
Perfect perfect perfect.
Yeah,
ಆದ್ರೂ ಈ ಕಲ್ಲಂಗಡಿನ ಬಿಟ್ಟು ಆ ಕೋಡಂಗಿ ಹೇಗೆ ಬಿದ್ದೆ ನೀನು? ಮೂತ್ರಾಲಯದ ಒಳಗೆ ಮೂಸಂಬಿ ಮಾರೋ ಒಂಥರ ಇದ್ದಾನ ಅವನು.
ಇಲ್ಲಿ ನೋಡು.
ಸಾರಿ ಸಾರಿ, ಮತ್ತೆ ನಾಯಾಲ ಪಂಚಾಮೃತ ಆಗೋಯ್ತು. Back to business. ಒಂದು ಒಳ್ಳೆ ಕ್ಯಾಮ್ರಾಮನ್ ಬೇಕು ನನಗೆ. ಬೆಂಗಾಲಿ ಕ್ಯಾಮ್ರಾಮನ್ ಕರ್ಸೋಣ.
ಓಕೆ ಫೈನ್, ನೀನ್ ಕೇಳಿದ್ದೆಲ್ಲ ಕೊಡೋಣ.
Thanks. ಇವತ್ತು ಚೆನ್ನಾಗಿ ನೆನಪಿದೆ, ಅವತ್ತು ಮಳೆ ಬರ್ತಾ ಇತ್ತು. ಮಳೆ ತಪ್ಪಿಸ್ಕೊಳ್ಳೋಣ ಅಂತ ಆ ಕಬ್ಬನ್ ಪಾರ್ಕ್ XXL ಛತ್ರಿ ಕೆಳಗೆ ಹೋದ್ರೆ ಅಲ್ಲಿ ನೀನು ಆ ಪಡವಲ್ಕಾಯಿ ಜೊತೆಗೆ ಒಂದೇ ಐಸ್ ಕ್ರೀಮ್ ತಿಂತಾ ಇದ್ರಲ್ಲ.
ಯಾಕೆ ಬೇಸಿಗೆ ಕಾಲದಲ್ಲಿ ಮಾತ್ರ ಐಸ್ ಕ್ರೀಮ್ ತಿನ್ಬೇಕು ಅಂತ ರೂಲ್ಸ್ ಇದೆಯಾ?
ಇದು ಬೇಸಿಗೆಗಾಲ ಮಳೆಗಾಲದ ಪ್ರಶ್ನೆ ಅಲ್ಲ. ನೀನು ನನ್ ಹುಡುಗಿ, ಇನ್ನೊಬ್ಬನ ಜೊತೆ ಐಸ್ ಕ್ರೀಮ್ ತಿನ್ಬೋದಾ?
ಯಾಕೆ ತಿನ್ಬಾರ್ದಾ?
ಸರ್ ಸರ್ ನೀವೇ ಹೇಳಿ, ನನ್ ಹುಡುಗಿ ಇನ್ನೊಬ್ಬನ ಜೊತೆ ಪಬ್ಲಿಕ್ ಅಲ್ಲಿ ಐಸ್ ಕ್ರೀಮ್ ತಿನ್ಬೋದಾ ಸರ್? ನಿಮ್ಗೇನ್ ಅನ್ಸುತ್ತೆ?
ಕೊಂದ್ಬಿಡ್ಬೇಕು ಅನ್ಸುತ್ತೆ ಸರ್.
ಕೇಳು.
ಸರ್, ಯಾರು ಸರ್ ತಿಂತಾ ಇದ್ದಿದ್ದು?
ಥಿಯೇಟರ್ಗೆ ಲೇಟ್ ಆಗಿ ಬಂದವ್ರ ನನ್ನ ಹತ್ರ ಕತೆ ಕೇಳ್ತಿರಲ್ರಿ. Supreetha, Supri, sorry, dogs milk became panchamrita. Sorry sorry sorry. ಒಳ್ಳೆ ಫನ್ ಫಿಲ್ಮ್ ಮಾಡೋಣ.
ಕತ್ರಿ ಗುಪ್ಪೆ ಎಂಥ ಫನ್ನು
ಮಾಡಿಸ್ತೀನಿ. ಸಣ್ಣ ಸಣ್ಣ ಸ್ಕೂಲ್ ಹುಡುಗಿರನ್ನ ಹೀರೋಯಿನ್ ಮಾಡಿಸಿ ಚಮಕ್ ಬಟ್ಟೆ ಹಾಕಿ ಕುಣಿಸ್ತೀನಿ.
ನೋಡು. ನಿನ್ ತಂಟೆಗೆ ಯಾರು ಬರ್ಬಾರ್ದು, ಆ ಥರ ನಾನ್ ನೋಡ್ಕೋತೀನಿ. ಲೊಕೇಶನ್, ಕಾಸ್ಟ್ಯೂಮ್ ಎಲ್ಲ.
ಅಲ್ಲ ಸರ್, ಒಂದಿನ ಶೂಟಿಂಗ್ ಮುಗೀತು ಅಂತ ಬೇಗ ಮನೆಗೆ ಬಂದ್ರೆ ಆ ಪೊಡವಲ್ಕಾಯಿ ಜೊತೆ ಈ ತೊಂಡೆಕಾಯಿ ಸೇರ್ಕೊಂಡು ಕೋಸಂಬರಿ ಆಗೋದೊಂದು ಬಾಕಿ sir. Fish.
ಹಾ sir, fish.
Supri, Supreetha, Supreetha, I wait for your call. Music re recording ಎಲ್ಲ ರೆಹಮಾನ್ ಬೇಕಾಗಿಲ್ಲ, ರಾಜೇಶ್ ರಮನಾಥ್ ಕೊಡಿ. RR ಚೆನ್ನಾಗಿ ಮಾಡ್ತಾನೆ, ಅವನ ಹೆಸರು RR.
ಲೈ, ಅವಳು ಯಾಕೋ ಆಮೆ ಕಡಿದ್ರು ಆಮ್ಲೆಟ್ ತರ ಮುಖ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಒಳಗಡೆ ಏನ್ ನಡೀತು?
ಏನಿಲ್ಲಪ್ಪ, ಒಪ್ಕೊಂಡಲ್ಲ.
ತುಂಬಾ ಖುಷಿಯಾಗಿ ಒಪ್ಕೊಂಡ. ಆದ್ರೆ ಅವನಿಗೆ ಬೆಂಗಾಲಿ ಕ್ಯಾಮ್ರಾಮೆನ್ನೇ ಬೇಕಂತೆ.
ಕೊಡೋಣ,
ಏಕಂದ್ರೆ ಅವನ್ ದೃಷ್ಟಿಕೋನ ತುಂಬಾ ಚೆನ್ನಾಗಿರುತ್ತೆ, ವಿಜುವಲ್ ಕಾನ್ಸೆಪ್ಟ್ ಅಲ್ವಾ? ಅದ್ ಸರಿ, ಅಂಕಲ್ ಏನಂದ್ರು?
ಏನಾದ್ರೂ ಮಾಡ್ಕೊಳ್ಳಿ ಅಂದ್ರು. ನೀನೇನು ಯೋಚನೆ ಮಾಡಬೇಡ, ನಾನಿದ್ದನ್ನ ನಿನಗೋಸ್ಕರ ಮಾಡ್ತಾ ಇದ್ದೀನಿ.
Thanks. ಹಾಗೆ ಆರ್ಟ್ ಡೈರೆಕ್ಟರ್ನ ಮೀಟ್ ಮಾಡಿದ್ವಿ. ಯಾರೋ ಹೊಸಕೆರೆ ಹಳ್ಳಿ ಚಂದ್ರು ಅಂತೆ. ವಿದ್ಯಾಪೀಠದ ಸೆಟ್ ಹಾಕ್ಬೇಕು ಅಂದ.
ವಿದ್ಯಾಪೀಠ ಸೆಟ್ಟ ಇರೋದಕ್ಕೇನಾಗಿದೆ?
ಅದು ಒಳಗಡೆ ಬರೀ ಬ್ರಾಹ್ಮಣರೇ ಇದಾರಂತೆ.
ವಿದ್ಯಾಪೀಠದಲ್ಲಿ ಇನ್ಯಾರಿರ್ತಾರೆ ಅಂತ ಅನ್ಕೊಂಡಿದ್ದಂತೆ.
ಶೂಟಿಂಗ್ ಕೊಡಲ್ಲ, ಕೊಟ್ರು ಮಡಿ ಮಡಿ ಅಂತಾರೆ, ಅದಕ್ಕೆ ಸೆಟ್ ಹಾಕೋಣ ಅಂದ್ರು.
ಅಪ್ಪ ಕೊಂದ್ಬಿಡ್ತಾರಷ್ಟೇ.
ರಂಗಣ್ಣಿ ಹೇಳ್ತಿದ್ದ, ಅವನು ಹೊಸಕೆರೆ ಹಳ್ಳಿಯವನಲ್ವಾ, ಅವನು ಕತ್ರಿಗುಪ್ಪೆ ಕಂಡ್ರೆ ಆಗಲ್ವಂತೆ.
Who is Ranganni?
Ranganni ಬಂದು ಡೈರೆಕ್ಟರ್ ಫ್ರೆಂಡು. ನಾಳೆ ಕ್ಯಾಮ್ರಾಮನ್ ಬರ್ತಿದ್ದಾರೆ, ಲೊಕೇಶನ್ ನೋಡಕ್ ಹೋಗ್ತಿದ್ದಾರೆ. ಓಕೆ.
ಆರ್ಟ್ ಡೈರೆಕ್ಟ್ರೆ ಓಕೆನಾ?
No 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 no, ನನ್ಗೆ ಕತ್ರಗುಪ್ಪೆ ಒಂಚೂರು ಇಷ್ಟ ಆಗ್ತಾ ಇಲ್ಲ ಕಣ್ರಿ. ಏನ್ರಿ ಇದು ಮನೆಗಳು? ಅಲ್ರಿ, ರಸ್ತೆನೆ ಕಾಣೋದಿಲ್ವಲ್ರಿ, ಎಲ್ಲಾ ಕಡೆನೂ ಟವರ್ಗಳೇ ನಿಂತಿವೆ.
ಅಪ್ಪ ಸ್ವಾಮಿ, BDA ಕಮಿಷನರೇ ತಲೆ ಕೆಡ್ಸ್ಕೊಂಡಿಲ್ಲ. ಲೇಔಟ್ ಆಗಿ ಎಷ್ಟೋ ವರ್ಷ ಆದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು.
ನನ್ಗದೆಲ್ಲ ಆಗೋದಿಲ್ಲ ರೀ. ನನಗೆ ಈ ಕತ್ರಗುಪ್ಪೆ ಬೇಡ. ನಾನು ಕತ್ರಗುಪ್ಪೆದೊಂದು ಹೊಸದಾಗಿ ಸೆಟ್ಟೆ ಹಾಕಿಸ್ತೀನಿ. ಆ ಮನೆಗಳಿಗೆ ಹಳದಿ ಕೆಂಪು ಪೇಂಟ್ ಹೊಡಿಸ್ತೀನಿ.
ಸರ್, ಅದೇನ್ ತಿರುಪತಿ ನಾಮಾನ ಕತ್ತರ್ಗುಪ್ಪೆ?
ನೋ ನೋ ನೋ, ನನ್ಗದೆಲ್ಲ ಗೊತ್ತಿಲ್ಲ. ಕತ್ರಗುಪ್ಪೆ ಸೆಟ್ಟು ನನಗೆ ಬೇಕೇ ಬೇಕು.
না না, চাইনা চাইনা, সাদা ব্যাকগ্রাউন্ড আমার একেবারে চাই না। সাদা ব্যাকগ্রাউন্ড কি হয়, ওভার এক্সপোজ, I strain, অডিয়েন্সের মাথা ঘুরবে, চাই না।
চাই না।
ব্যাপারটা হচ্ছে আমি ছবিটা উপর থেকে নেব। হ্যাঁ, এই তুমি বল।
তো বলেছা বলেছা।
ಏನಂತ ಕ್ಯಾಮ್ರಾಮನ್ಗೆ?
ಸರ್, ಇವ್ರಿಗೆ ವೈಟ್ ಬ್ಯಾಕ್ ಗ್ರೌಂಡ್ ಆಗೋದಿಲ್ವಂತೆ, ತುಂಬಾ ಬಿಸಿಲು ಬಂದಾಗ ಕಣ್ಣೆಲ್ಲ ಮಂಚಾಗುತ್ತಂತೆ.
ಅದೇ ತಲೆ ಸುತ್ತುತ್ತೆ ಅಂದಲ್ಲ.
ಅಲ್ಲ ಸರ್, ಶಾರ್ಟ್ ತೆಗಿಯಕ್ಕೆ ಹೆಲಿಕಾಪ್ಟರ್ ಬೇಕಂತೆ.
ಹೆಲಿಕಾಪ್ಟರ್?
ಬೋಲೆಚ ಬೋಲೆಚ.
ঠিক আছে ঠিক আছে।
ಸುಪ್ರೀತಾ, ರಿಯಲ್ ಲೊಕೇಶನ್ ಬೇಡ, ಕತ್ರಗುಪ್ಪೆದು ಸೆಟ್ ಹಾಕ್ಬಿಡ್ತೀನಿ. ಮುಹೂರ್ತಕ್ಕೆ ಹೆಲಿಕಾಪ್ಟರ್ ಬೇಕು.
ಹೆಲಿಕಾಪ್ಟ್ರಾ? ಪುಳಿಯೋಗರೆಗೆ ಕಾಲ್ ಸೂಪ್ ಮಿಕ್ಸ್ ಮಾಡ್ಕೊಂಡು ತಿನ್ನೋ ನನ್ ಮಗ ಅವನು, ಹುಚ್ಚ ನನ್ ಮಗ. ಒದೋಡ್ಸವನ್ನ ಒದೋಡ್ಸವನ್ನ ಒದೋಡ್ಸ.
Uncle please uncle.
ನಮ್ಮ ಆರ್ಟ್ ಡೈರೆಕ್ಟ್ರು ತಂಬಿಗ್ ಕರ್ಸಿ.
ಸರ್, ಆ ತಂಬಿಗೆ ಸ್ವಲ್ಪನೂ ವಿಜುವಲ್ ಸೆನ್ಸೇ ಇಲ್ಲ ಸರ್. ನನಗಂತವ್ರ ಜೊತೆ ಕೆಲಸ ಮಾಡಕ್ ಆಗೋದಿಲ್ಲ.
ನಾವ್ ಹಾಕೊಳ್ಳದೆ ಅವನ್ನ ಇಷ್ಟ ಇದ್ರೆ ಮಾಡ್ಬೋದು, ಇಲ್ಲ ಬಸ್ ಚಾರ್ಜ್ ಕೊಡ್ತೀನಿ, ನಡ್ಕೊಂಡು ಹಂಗೆ ನಾವು ಹೋಗ್ಬೋದು.
ಸರ್ ಸರ್ ಸರ್, ಹಂಗಲ್ಲ ಸರ್, ಮಾಡೋಕ್ ಆಗೋಲ್ಲ ಅಂತ ಹೇಳ್ದ, ಮಾಡೋದಿಲ್ಲ ಅಂತ ಹೇಳ್ದ. ಮಾಡ್ತಾನೆ ಸರ್, ಮಾಡ್ತಾನೆ ಮಾಡ್ತಾನೆ.
ನೀನು ಮನೋಹರ ಅಲ್ಲ ಕಣಯ್ಯ. ನಮ್ಮ ಮಂಜುನಾಥ್ ಶರ್ಮ ಹಾಕೊಂಡಿದ್ರೆ ಪರ್ಸಿ ಕೈ ಹಾಕಿರೋನು, ನೀನ್ ಖಜಾನೆ ಕೈ ಹಾಕ್ತೀಯ. ಅಪ್ಪ ಸದ್ಗುಂಡೇಶ್ವರ, ನೀನ್ ಫ್ರೀ ಆಗಿದ್ರೆ ಇವನಿಂದ ನನ್ ಕಾಪಾಡಪ್ಪ.
Can I have Bisleri water, please?
Next.
ನನ್ನ ಹೃದಯ ಒಡೆದೋಗ್ತಿದೆ.
ನೆಕ್ಸ್ಟ್.
ಮೇ ತೆರಾ ಖೂನ್ ಪಿ ಜಾಊಂಗಾ.
ಆ, ಆ, ಆ.
ಯಾವ್ದಾದ್ರು ಫಿಲ್ಮ್ ಮಾಡಿದೀರಾ?
ಥೂ, ನನ್ನ ಮಗನೇ.
ಪಿಕ್ಚರ್ ಹೆಸರು.
ಹ್ಞೂ ಸರ್.
ಓ, ಬೇರೆ ಯಾವ್ದಾದ್ರು ಫಿಲ್ಮ್ ಮಾಡಿದೀರಾ?
ದರಿದ್ರವಂತ, ಬಿಕಾರಿಗಳು, ವೀರ್ಯದಾನ ಸರ್.
ವೀರ್ಯ ದಾನಾನ?
ಹ್ಞೂ ಸರ್.
ಯಾರ್ ಪ್ರೊಡ್ಯೂಸರ್?
ಬಿಕಾರಿ Shrimantrao sir.
Next.
Sir sir sir, ನಾನು ನಿಮ್ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡ್ಬೇಕು ಅಂತ 15 ವರ್ಷದಿಂದ ಕಾಯ್ತಿದ್ದೀನಿ ಸರ್. ನನಗೆ ಪಾರ್ಟ್ ಕೊಡಿ ಸರ್. ಸರ್, ನೀವು ಪಾರ್ಟ್ ಕೊಡ್ತೀನಿ ಅಂದ್ರೆ ಕಾಲ್ ಬಿಡಲ್ಲ sir. Sir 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 sir.
Manu, are you
ತಗೊಳ್ಳಿ ಸರ್ ನೀರು.
Relax. Next.
Hi.
Hi ma'am.
Hi.
Start ಮಾಡ್ಲಾ?
ಹಾ.
ನಿನ್ಗೋಸ್ಕರ ಕಾಯ್ತೀನಿ. ನಿಂಗ್ 10 ವರ್ಷ ಜೈಲಾದ್ರೂ ಕಾಯ್ತೀನಿ, ನಿನಗೆ 20 ವರ್ಷ ಜೈಲಾದ್ರೂ ಕಾಯ್ತೀನಿ, ನಿನಗೆ ಎರಡೆರಡು ಸಲ ಜೀವಾವಧಿ ಶಿಕ್ಷೆ ಆದ್ರೂ ಕಾಯ್ತೀನಿ, ಕಾಯ್ತೀನಿ.
ನನಗೇನೋ ಲಾಸ್ಟ್ ಹುಡುಗಿ ಮಿಸ್ ಜೀವಾವಧಿ ತುಂಬಾ ಸೂಪರ್.
ಎಕ್ಸ್ಪ್ರೆಷನ್ಸೇ ಇರ್ಲಿಲ್ಲ.
ನನಗೆ ಕಾಣ್ತಲ್ಲ expressions, involvement.
ಏನು No Manu, she's a classy girl. ನನಗೇನೋ ಇವಳು ಸ್ವಲ್ಪ ಚೀಪ್ ಅನ್ಸಿದ್ಲು.
ಡ್ರಿಂಕಿಂಗ್ ವಾಟರ್ ಎಲ್ಲಿದೆ ಇಲ್ಲಿ?
ನನಗೇನೋ ಓಕೆ ಅನಿಸ್ತಪ್ಪ. Anyway, it's not a big role.
It is an important role. She's a socialite, ದೊಡ್ಡ ದೊಡ್ಡ ಮನುಷ್ಯರ ಜೊತೆ ಓಡಾಡ್ತಾಳೆ. ಇವಳೇನೋ ಸ್ವಲ್ಪ ಸೇಲ್ಸ್ ಗರ್ಲ್ ಟೈಪ್ ಅನ್ಸಿದ್ಲು.
ಅವಳು ಸೇಲ್ಸ್ ಗರ್ಲ್ ಅಲ್ಲ, ಆದ್ರೂ ಆ ಥರ ಎಲ್ಲ ಮಾತಾಡಬಾರ್ದು.
ಟೈಪು ಅಂದೆ.
ನನಗೇನೋ ಅವಳು ಪರ್ಫೆಕ್ಟ್ ಅನ್ನಿಸ್ತು. ಆ ಹೈಟು, ಆ figure,
ಏನು ಇಷ್ಟೊಂದು soft corner?
Soft corner ಏನಿಲ್ಲ. ನನಗೆ ಅವಳು ಯಾರು ಅಂತ ಕೂಡ ಗೊತ್ತಿಲ್ಲ.
Whatever, you're the director, you're the decision maker. ನಾನೇನಿದ್ರು suggestion ಕೊಡ್ಬೋದು.
ಎಕ್ಸ್ಪ್ರೆಷನ್ಸ್ ಹೇಗಿತ್ತು?
ಎಕ್ಸಲೆಂಟ್ ಅಂತೆ Manu.
Yes, excellent, very excellent. Jimmy, ನಿಮ್ಮ ಹೆಸರು ಜಿಮ್ಮಿ ಅಲ್ಲ? ಜಿಮ್ಮಿ, ಎಲ್ಲಿರೋದು ನೀವು?
ಏ ಸುಮ್ಮನಿರು. ಆಕ್ಚುಲಿ ನಾನು ಮನು ನೇಬರ್ಸ್.
ಓ ವಾವ್, ನೇಬರ್ಸ್. ಹಾ, ಆಮೇಲೆ
ಆಕ್ಚುಲಿ ಈ ರೋಲ್ ಕೊಡ್ಸಿದ್ರೆ ಊಟ ಕೊಡಿಸ್ತೀನಿ ಅಂತ ಹೇಳಿದೆ, ಆದ್ರೆ ಇನ್ಫ್ಲೂಯೆನ್ಸ್ ಎಲ್ಲ ಯೂಸ್ ಮಾಡ್ಕೊಳಕ್ ನಂಗೆ ಇಷ್ಟ ಇಲ್ಲಪ್ಪ.
ಓ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಳಕ್ ಇಷ್ಟ ಇಲ್ಲ.
ಆದ್ರೆ ನನಗಿಷ್ಟ ಆಗಿದ್ದು ಅವ್ರ ಟ್ಯಾಲೆಂಟ್.
ಯಾವ ಟ್ಯಾಲೆಂಟು? ಓಕೆ, ಎನಿವೇಸ್, ನಿಮ್ ಊಟದ ಪಾರ್ಟಿಗೆ ನಾನು ಡಿಸ್ಟರ್ಬ್ ಮಾಡಕ್ ಇಷ್ಟಪಡಲ್ಲ. You guys carry on. You also carry on.
ನೀನ್ ಯಾಕೆ ಇಲ್ಲಿ ಬಂದೆ? ಮಡಿ ಭಟ್ರು ಮೊಮ್ಮಗಳ ಮದುವೆಗೆ ಮುಮೈದ್ ಖಾನ್ ಬಂದಂಗೆ. ಟೈಟಲ್ ಓಪನ್ ಮಾಡ್ಬೇಕು, ಆಮೇಲೆ I want a big crane.
ಆಕಾಶ থেকে
ಆಕಾಶದವರೆಗೂ ಹೇಗ್ರಿ ಕ್ರೇನ್ ಹಾಕ್ತೀರಾ? ಆಕಾಶ ತಕ್ ನೈ. ಓ ಓ ಓ, ತೆಂಗಿನ ಮರಕ್ಕೆ ಏನ್ರಿ ಹೇಳ್ತೀರಾ?
ಅದ ನಾರಿಯಲ್,
ಹಾ ಹಾ, ಏನ್ರಿ ತಪ್ಪು ತಪ್ಪ ತೋರಿಸ್ತಿದಾರೆ?
ಅದು ತೆಂಗಿನಕಾಯಿ ಸೈಜ್ ಸರ್.
ಹಾ, ಎಸ್ ಎಸ್, ನಾರಿಯಲ್ ನಾರಿಯಲ್ವರೆಗೂ crane
নারিয়াল থেকে
Hello sir,
crane. Yes, hi.
ನೀವು ಬೆಂಗಾಲಿ ಕ್ಯಾಮ್ರಾಮನ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ನನ್ ಕರ್ಮ ಅದಕ್ಕೆ. ನೀವ್ಯಾರು?
ಪ್ರಿಯಾಂಕಾ, ನಾನು ಜರ್ನಲಿಸಂ ಸ್ಟೂಡೆಂಟ್.
ಹಾ,
ನಿಮ್ ಎಂಟೈರ್ ಶೂಟಿಂಗ್ ನ ಕವರ್ ಮಾಡ್ಬೇಕು ಅಂದೆ. ಪ್ರಭು ಅಂಕಲ್ ಹ್ಞೂ ಅಂದ್ರು.
ನನ್ಗ್ಯಾರು ಹೇಳಲೇ ಇಲ್ಲ.
ನಾನಿನ್ನು would be journalist.
No no no, shooting ಟೈಮಲ್ಲಿ ಪತ್ರಕರ್ತರೆಲ್ಲ ಬರಬಾರ್ದ್ರಿ. ಕುಸ್ತಿ ಮಾಡ್ಬೇಕಾದ್ರೆ ಕೆಂಪು ಇರ್ಬೇರೆ ಒಳಗೆ ಹಾಕೊಳ್ತಾರ.
Sir sir sir, ನಾನು ನಿಮ್ ದೊಡ್ಡ fan sir. Autograph please.
Really?
Yeah.
Which film of mine you saw?
Hi Priyanka, non sir ಜೊತೆ ಮಾತಾಡ್ಬೇಕು, please excuse. Okay, yeah.
Film cover ಮಾಡಕ್ ಬರ್ತಾರೆ ಅಂತ ಹೇಳಲೇ ಇಲ್ಲ.
ನನಗೂ ಇವತ್ತೇ ಗೊತ್ತಾಗಿದ್ದು.
ನನ್ ಫ್ಯಾನ್ ಅಂತೆ.
ಫ್ಯಾನ್ ಅಲ್ಲ, ಫ್ಯಾಮಿಲಿ. ಪ್ರಭು ಅಂಕಲ್ ಕಸಿನ್ ಮಗಳು.
ಓ, ಮತ್ತೆ ನನ್ನ ಆಟೋಗ್ರಾಫ್ ಎಲ್ಲ ತಗೊಂಡ್ಲು.
ಫೋಟೋಗ್ರಾಫ್ ತಗೊಂಡ್ ಹೋಗ್ತಾಳೆ. ಇವಳ ಹತ್ರ ಏನು ಬಾಯ್ ಬಿಡ್ಬೇಡ, ನಮ್ಮನ್ನ ವಾಚ್ ಮಾಡಕ್ ಬಂದಿದ್ದಾಳೆ.
ಓ, ಪತ್ತೆದಾರಿಣಿ ಪರಿಮಳನ
ಸಾಮಾನ್ಯದವಳೆಲ್ಲ ಕೊಂದು ಬಿಡ್ತಾಳೆ.
ನೋಡಕ್ ಕೊಲೆ ಮಾಡೋ ಹತ್ರ ಇಲ್ಲಪ್ಪ, ನಾನು ಹೊಗಳ್ತಾ ಇದ್ಲು.
ನಿನ್ನ ಹೊಗಳೋಳು.
ವ್ಯಂಗ್ಯವಾಗಿ ಮಾತಾಡ್ ನಿಲ್ಲಿಸ್ತೀರಾ?
এই শুয়োরের বাচ্চা বোকা চোদা বলছি তোকে।
What happened?
ಏನಿಲ್ಲ ಸರ್, ಕ್ರೇನ್ಗೆ ಬೊಟ್ಟಾಕ ಕೇಳ್ತಿದ್ದಾರೆ. ಎಳ್ನೀರು ಅದು.
ಕ್ರೇನಿಗೆ ಬೊಟ್ಟಿಟ್ಟು ಟ್ರಾಲಿಗೆ ಸೀರೆ ಸುತ್ಬಿಡಿ. Keep your voice low man.
ಹೌದು, ಆ ಹುಡುಗಿ ಯಾರು?
ಪ್ರೆಸ್ ಪ್ರಿಯಾಂಕಾ.
ಅವಳಲ್ಲ, ನಿನ್ ಹೊಸ ಗರ್ಲ್ ಫ್ರೆಂಡ್ ಜಿಮ್ಮೇಶ್ವರಿ.
ಅವಳು ನನ್ನ ಶಿಷ್ಯೆ.
ತಾವೇನು ಗುರು?
ನೋಡೋ, ಗುರು ಶಿಷ್ಯ ಸಂಬಂಧದ ಬಗ್ಗೆ ಚೀಪ ಮಾತಾಡ.
ಆದ್ರೂ ಆ ಬಣ್ಣದ ಗೊಂಬೆಗೆ ರೋಲ್ ಕೊಡ್ಸಕ್ ತುಂಬಾ ಕಷ್ಟಪಟ್ಟೆ ಮನು.
ನಾವ್ ನಿಮ್ ತರ ಮೂರ್ ಮೂರ್ ದಿನಕ್ಕೆ ಒಬ್ಬೊಬ್ರು ಹಿಂದೆ ಹೋಗಲ್ಲ.
Manu, now you being cheap, okay?
No, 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 you please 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 keep quiet.
What the hell?
ನಾನು ನನ್ನ ಕತೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಇಡೀ ಫಿಲ್ಮ್ ನ ಹೇಗೆ ವಿಜುವಲೈಸ್ ಮಾಡೋದು ಅಂತ ನಾನು ಒಳಗನಿಂದ ನೋಡ್ಬೇಕು.
ಒಳಗಣ್ಣು ಹೊರಗಣ್ಣು ಹೇಗಾದ್ರೂ ನೋಡು, ಆದ್ರೆ ಹಿಟ್ ಕೊಡು ಅಷ್ಟೇ.
ಸೂಪರ್ ಹಿಟ್ ಕೊಡ್ತೀನಿ. ಸಣ್ಣ ಪುಟ್ಟ ರೋಲ್ ಎಲ್ಲ ಯಾಕೆ ಒಪ್ಕೊಂಡೆ? ಅದು ಆ ಮೆಂಟಲ್ ಮಂಜನ್ ಜೊತೆ.
ಏಯ್, ಒಳ್ಳೆ ಪೇಮೆಂಟು, ಮೈಸೂರಲ್ಲಿ ಶೂಟಿಂಗ್ ಅಂತೆ.
ನನ್ ತಂಗಿ ಮನೆಗೆ ಹೋಗದೆ ಒಂದ್ ವರ್ಷ ಆಗಿತ್ತು.
ಏಯ್, ನಮ್ ಚಿಕ್ಕಮ್ಮನ್ ಪಾರ್ಲರ್ ಬೇರೆ ಇದೆ, ಫುಲ್ ಹರ್ಬಲ್ ಟ್ರೀಟ್ಮೆಂಟ್ ತಗೊಂಡು ಚಮ್ಮಕ್ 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 ಆಗಿ ಬಂದ್ಬಿಡ್ತೀನಿ.
ನಾನ್ ಮಾಡ್ತಾ ಇರೋದು ಕತ್ತರುಗುಪ್ಪೆ, ಕನ್ನಡದ ಡರ್ಟಿ ಪಿಕ್ಚರ್ ಅಲ್ಲ. ಹೋಗು, ಆ ಮಂಜು ಬಗ್ಗೆ ಕೇರ್ಫುಲ್.
ಏ ಮನು, ಮನೆ ಕಡೆ ಸ್ವಲ್ಪ ನೋಡ್ಕೋ.
ಸರಿ ಆಂಟಿ.
ಗಿಡಗಳಿಗೆ ನೀರ್ ಹಾಕೋದ್ ಮರಿಬೇಡ್ವೋ.
ಆಂಟಿ, ನೀವಿಲ್ದೆ ಬೆಳೆ ಕಾಫಿ ಕೂಡ ಸೇರಲ್ಲ ಆಂಟಿ.
ಟೀ ಕುಡಿದ್ಬಿಡು.
ಕತ್ರಗುಪ್ಪೆ ಹಿಟ್ಟಾಗತ್ತೆ ಅಂತೀರಾ?
ಅಯ್ಯೋ ಏನ್ ಸರ್, ನಮ್ಮ ಡೈರೆಕ್ಟ್ರು ಅದರ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ. ನೆಕ್ಸ್ಟ್ ಸಿನಿಮಾ ಗೊರ್ಗುಂಟೆ ಪಾಳ್ಯದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಶೂಟಿಂಗೇ ಆಗಿಲ್ಲ,
ಅಷ್ಟು ಕಾನ್ಫಿಡೆನ್ಸ್, ಸೂಪರ್ ಡೈರೆಕ್ಟರ್.
ತುಂಬಾ ಟೆನ್ಷನ್ ಪಾರ್ಟಿ ಅಂತಾರೆ.
ಯಾವ ನನ್ ಮಗ ಹೇಳಿದ್ದು ಸರ್? ಕರ್ಕೊಂಬನ್ನಿ ಅವನ್ನ.
ಬಾರ್ಗ?
ಅಯ್ಯೋ ಬಾರ್ಗಲ್ಲ ಸರ್, ನನ್ನ ಎದುರುಗಡೆ ನೋಡಿ ಗುರುಗಳೇ, ಗಾಂಧಿನಗರದ ಒಳಗಡೆ ರಾತ್ರಿ ಕಳೆದು ಬೆಳಗಾಗಷ್ಟೊಳಗಡೆ ಯಾವನ್ ಯಾವನ ಏನೇನೋ ಆಗ್ಬಿಟ್ಟಿದ್ದಾನೆ ಸರ್. ಸತ್ಯ ನಾ ಹೇಳಿಲ್ವಾ? ಯಾರೋ ಪ್ರೊಡ್ಯೂಸರ್ ಇರ್ಬೇಕು. 1 minute. Hello.
ರಂಗಣಿ, ಬೇಗ ಮನೆಗ್ ಬಾ,
ಹಾ, ಅಯ್ಯೋ ಹೆಚ್ಚು ಕಿಚುಮಿ.
ಬೇಗ ಬಾರೋ.
ಅಯ್ಯೋ ಹೀರೋ, ಪ್ರೊಡ್ಯೂಸರ್ ಹತ್ರ ಡೀಲ್ ಫಿನಿಶ್ ಮಾಡ್ತಾ ಇದ್ದೀನಿ.
ನಾನೇ ಫಿನಿಶ್ ಆಗೋ ಸ್ಥಿತಿಯಲ್ಲಿದ್ದೀನೋ.
ಇನ್ನು 10 ನಿಮಿಷ ಹೋದ್ರೆ ನಮ್ಮ ಹೊಸ ಪಿಕ್ಚರ್ ಹರಿಶ್ಚಂದ್ರ ಘಾಟ್ಗೆ ಅಡ್ವಾನ್ಸ್ ಬಂದ್ಬಿಡ್ತು.
5 ನಿಮಿಷದಲ್ಲಿ ಅದೇ ಹರಿಶ್ಚಂದ್ರ ಘಾಟ್ ಶವ ಆಗೋಗ್ತೀನೋ.
ಅಯ್ಯೋ ಅಯ್ಯೋ, ಇದೇನಪ್ಪ ಅಲ್ ಖೈದಾ ಅಟ್ಯಾಕ್ ಮಾಡಿರೋ ಅಫ್ಘಾನಿಸ್ತಾನ ತರ ಆಗಿದೆ ರೂಮು.
ರಂಗಣಿ,
ಏನೋ ಏನೋ
ರಂಗಣಿ, 6 ಗಂಟೆಗೆ ವಾಪಸ್ ಬಂದೆ. ಶೂಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಂಡು ತುಂಬಾ ಟೆನ್ಷನ್ ಆಗೋಯ್ತು. ಟೆಕಿಲಾ ಹಾಕ್ದೆ.
ಶಕೀಲಾ ಸದ್ಯ
ಟೆಕಿಲಾ ಒಂದ್ ಪೆಗ್ ಹಾಕ್ದೆ. ಆದ್ರೂ ಟೆನ್ಷನ್ ಕಡಿಮೆ ಆಗ್ಲಿಲ್ಲ. ಅದೇನೋ ಕೈ ಕಾಲೆಲ್ಲ ವಿಪರೀತ ನಡ್ಗಕ್ ಶುರು ಆಯ್ತು. ಒಂದ್ ಅರ್ಧ ತಾಸು ಮಾತ್ರ ನುಂಗ್ಬಿಟ್ಟೆ.
ಏ ಲೇ, ನೇರ ವಿಷಯಕ್ಕೆ ಬಾರೋ. ಬಿಟ್ಟಿ ಕುಡಿದಿದ್ದೆಲ್ಲ ಹಿಡಿದೋಗ್ತಾ ಇದೆ.
ಈ ಟೆನ್ಷನ್ ಕಡಿಮೆ ಆಗುತ್ತೋ ಏನೋ ಅಂತ ಗಟ್ಟಿಯಾಗಿ ಕಣ್ಮುಚ್ಕೊಂಡು ಅರ್ಧ ಗಂಟೆ ಹಾಗೆ ಇದ್ದೆ. ಆಮೇಲೆ ಕಣ್ಬಿಟ್ಟು ನೋಡ್ತೀನಿ,
ವಿದ್ಯಾ ಬಾಲನ್ ಬಂದ್ ಕೂತಿದ್ಲಾ?
ಮೊಹಮ್ಮದ್ ಖಾನ್ ಬೆತ್ತಲೆ ಯಾಕೆ ಕೂತಿದ್ರು ಪ್ರಯೋಜನ ಆಗ್ತಿರ್ಲಿಲ್ಲ.
ಅಂದರೆ
ನನಗ್ ಕಣ್ ಕಾಣ್ತಿಲ್ಲ ರಂಗಣ್ಣಿ.
ಏನು ಹಂಗಂದ್ರೆ?
ನಾನ್ ಕುರುಡ ಆಗ್ಬಿಟ್ಟಿದ್ದೀನೋ.
ಬಸ್ ಸ್ಟ್ಯಾಂಡ್ ಅಲ್ಲಿ ಹಾರ್ಮೋನಿಯಂ ಹಿಡ್ಕೊಂಡು ಶಿವಪ್ಪ ಕಾಯೋ ತಂದೆ ಅಂತ ಹಾಡ್ತಿರ್ತಾರಲ್ಲ, ಆ ತರನ? ಇನ್ನೇನು ಮತ್ತೆ ಮೂರ್ಛೆ ರೋಗ ಬಂದವ್ರ ತರ ಮೂರ್ ಮೂರ್ ನಿಮಿಷಕ್ಕೂ ಮಾತ್ರ ತಗೋತಾ ಇದ್ರೆ ಸರಿಯಾಗಿ ಕಣ್ಣು ತೆಗೆದು ನೋಡು.
ಕಣ್ಣು ತೆಗೆದೇ ಇದೆಯಲ್ಲೋ.
ಏನು ಕಾಣಿಸ್ತಿಲ್ವಾ?
ಯಾಕೋ ರಂಗಣ್ಣಿ ಸುಮ್ನಿದ್ಯಾ?
ಅಯ್ಯಯ್ಯೋ,
ಇಲ್ಲಿದ್ಯಾ? ಬ್ರೈನಲ್ಲಿ ಟ್ಯೂಮರ್ ಬೆಳೆದಿರ್ಬೋದನೋ?
ರಾತ್ರಿ ರಾತ್ರಿ ಬೆಳೆದಕ್ಕೆ ಅದನ್ನ ಮೂಲಂಗಿನ ಎಲ್ಲ ಗೆಡ್ಡೆ ಕೋಸ.
ನಮ್ಮ ಆಕ್ಟರ್ ಸುಬ್ಬು ಹಾಗೆ ಹೋಗಿದ್ದು, ಟ್ಯೂಮರ್ ಬೆಳೆದು ಸತ್ತೇ ಹೋದ.
ಗೆಡ್ಡೆ ಕೋಸ ಬೆಳೆದ, ಅವನು ಕೂಡ ಆಗ್ಬಿಟ್ಟ. ಅಯ್ಯಯ್ಯೋ
ಕುರುಡಾಗೋದಕ್ಕಿಂತ ವರ್ಸ್ಟ್ ಅದು, ಆಪ್ಷನ್ಸೇ ಇರೋದಿಲ್ಲ.
ಅಯ್ಯಯ್ಯೋ, ಸುಮ್ನೆ ಇರೋ, ಟೆನ್ಷನ್ ಮಾಡ್ಬೇಡ, ನಿಂಗೆ ಟ್ಯೂಮರ್ ಬೆಳೆದಿಲ್ಲ.
ಅದು ನೀನೆಲ್ಲ ಹೇಳೋದು. ಕರೆಕ್ಟ್ ಆಗಿ CET ಅಲ್ಲಿ ರ್ಯಾಂಕ್ ತಗೊಂಡು ಡೊನೇಷನ್ ಕೊಡದೆ ಮೆಡಿಕಲ್ ಕಾಲೇಜಲ್ಲಿ ಸೇರಿ ನಿಯತ್ತಾಗಿ MBBS pass ಮಾಡಿರ್ತಾರಲ್ಲ ಅಂತ ಡಾಕ್ಟರ್ ಕೈಯಲ್ಲಿ ಹೇಳ್ಸು.
ಡಾಕ್ಟರ್ ವಿಠಲ್ ರಾವ್ ಫೋನ್ ಮಾಡ್ಲಾ?
ಅವನ್ ಬೇಡ, ಸರ್ಜರಿ ಇನ್ ಭರ್ಜರಿ. ಹೋದ ವಾರ ಟ್ರೆಡ್ಮಿಲ್ ಮೇಲೆ ಎಕ್ಸರ್ಸೈಸ್ ಮಾಡ್ತೀನಿ ಅಂತ ಹೇಳಿ ಕೊಟಕ್ಕಂತ ಹೊರಟೆ ಹೋದ. ನನಗಾಗ್ಲೇ ಯಮಲೋಕದ ಬೀದಿ ದೀಪಗಳೆಲ್ಲ ಲೈಟಾಗಿ ಕಾಣಕ್ ಶುರುವಾಗಿದೆ ಕಣೋ.
ನನ್ಗೇನು ಕಾಣಿಸ್ತಿಲ್ಲ ಅಂತ ಅವಾಗಿಂದ ಹೊಡ್ಕೋತಾ ಇದ್ಯಲ್ಲೋ.
ನನ್ ಮೆದುಳಿನ ಕಣ್ಣು ಇನ್ನೂ ವರ್ಕ್ ಆಗ್ತಿದೆ.
ಅಲ್ಲಿ ಬೇರೆ ಕಣ್ಣಿರ್ತೀಯ.
ಮೆದುಳಿದ್ರೆ ಅದು ಇರುತ್ತೆ.
ಹೋಗ್ಲಿ ಬಿಡಪ್ಪ, ನಾಳೆ ಕಣ್ಣಿನ ಡಾಕ್ಟರ್ ಹತ್ರ ಹೋಗೋಣವಾ?
ಹೌದು, ಆ ಆಸ್ಪತ್ರೆಗೆ ಹೋಗಿ 6 ವರ್ಷದ ಮೇಲೆ ಆಯ್ತು. ಅವತ್ತು ಸುಪ್ರೀತನಿಗೆ ಸಣ್ಣದಾಗ ಒಂದ್ ಕೆಮ್ಮು, ಅದಕ್ಕಿಂತ ಕರ್ಕೊಂಡೋದೆ. ಪಾಪ ನಿನ್ನೆ ಆ ಹುಡುಗಿಗೆ ಬಾಯಿ ಬಂದಾಗೆಲ್ಲ ಬೈದ್ಬಿಟ್ಟೆ ಕಣೋ. ಇನ್ ನಾನು ಉಳಿತೀನೋ ಇಲ್ವೋ, ಅವಳಿಗೊಂದ್ ದೊಡ್ಡ ಸಾರಿ ಹೇಳ್ಬಿಡೋ.
ಅಯ್ಯೋ ಸುಮ್ನೆ ಇರೋ, ನೀನ್ ಅಷ್ಟು ಬೇಗ ಸಾಯೋಲ್ಲ, ಗ್ಯಾರಂಟಿ.
ಗ್ಯಾರಂಟಿನಾ? ಹಾಗಾದ್ರೆ ಅವಳು ಪ್ರೇಮ ಪಿಶಾಚಿ ಅಂತೇಳು, ಅವಳೊಬ್ಳು ದ್ರೋಹಿ ಅಂತೇಳು, ಅವಳು ಲವ್ ಮಾಡ್ತೀಯಲ್ಲ ಅವನೊಬ್ಬ ಸೀಡ್ಲೆಸ್ ದ್ರಾಕ್ಷಿ ಅಂತೇಳು. ಅವನಲ್ಲಿರೋ ಒಂದೇ ಒಂದು ಒಳ್ಳೆ ಗುಣ, ನಾನು ಮಿಸ್ ಕಾಲ್ ಕೊಟ್ರೆ ವಾಪಸ್ ಫೋನ್ ಮಾಡ್ತಾನೆ.